ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಮೌಲ್ಯಾಧಾರಿತ ರಾಜಕಾರಣಿ ಅಂತ ಹೆಸರು ಮಾಡಿದಂಥ ವರ್ಣರಂಜಿತ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವ್ರ ಬಗ್ಗೆ ಹಳೆಯ ತಲೆಮಾರಿನವರಿಗೇನೋ ಹೆಚ್ಚೇನು ಹೇಳಬೇಕಾಗಿಲ್ಲ. ಆದರೆ ಹೊಸ ಪೀಳಿಗೆಯ ಯುವಕರಿಗೆ ಮಾತ್ರ ಸ್ವಲ್ಪ ಮಾಹಿತಿ ಕಡಿಮೆ ಅಂತ ಹೇಳ್ಬೋದು. ಅಂಥ ರಾಜಕಾರಣಿಯ ಕಾಲಾವಧಿಯಲ್ಲಿ, ಆಡಳಿತಾವಧಿಯಲ್ಲಿ ಗೋಕಾಕ್ ಕ್ಷೇತ್ರದಿಂದ ಎರಡು ಬಾರಿ ಶಾಸಕರಾಗಿ ಹೆಸರು ಮಾಡಿದಂಥ, ಅದರಲ್ಲೂ ಅವತ್ತಿನ ಕಾಲದಲ್ಲಿ ಫೈನಾನ್ಸ್ನಿಂದ ದೈತ್ಯರಾಗಿದ್ದಂದರೆ ಸ್ಟ್ರಾಂಗ್ ಆಗಿದ್ದಂಥ, ಅಬಕಾರಿ ಗುತ್ತಿಗೆದಾರರಾಗಿದ್ದಂಥ jarkiholi ಕುಟುಂಬದ ರಮೇಶ್ ಅವರನ್ನೇ ಸೋಲಿಸಿ ಗೆದ್ದಿದ್ದಂಥ ಈ ಆರ್ಡಿನರಿ ಮ್ಯಾನ್ ಇದೇ ಕಾರಣಕ್ಕಾಗಿ ರಾಜ್ಯದ ತುಂಬೆಲ್ಲ ಹೆಸರು ಮಾಡಿದರು. ಇವತ್ತು jarkiholi ಕುಟುಂಬ ರಾಜಕೀಯವಾಗಿ ಬಹಳ ಬೆಳೆದಿರ್ಬೋದು, ತಮ್ಮದೇ ಆದ ಛಾಪ್ ಮೂಡಿಸಿರ್ಬೋದು. ಒಬ್ಬರನ್ನು ಬಿಟ್ಟ ಮನೆ ಮಂದಿಯೆಲ್ಲ ಅಧಿಕಾರಕ್ಕೇರಿ ತಮ್ಮದೇ ಆದಂಥ ಹೊಸ ಛಾಪನ್ನು ಕೂಡ ಒತ್ತಿರ್ಬೋದು. ಆದರೆ ಅವತ್ತು ನೀರಿನಂತೆ ಖರ್ಚು ಮಾಡಿದಂಥ jarkiholi ಕುಟುಂಬದ ಕಾಂಚಾಣದ ಅಬ್ಬರದಲ್ಲಿ ಕೊಚ್ಚಿ ಹೋಗಬೇಕಾಗಿದ್ದಂಥ ಮುತ್ತೆನ್ನವರ್ ಗೆದ್ದು ಬಂದಿದ್ದು ಮಾತ್ರ ಇತಿಹಾಸದಲ್ಲಿ ದೊಡ್ಡ ದಾಖಲಾಗಿ ಉಳಿಯಿತು. ಅದುವೇ ಪ್ರಜಾಪ್ರಭುತ್ವದ ಗೆಲುವು ಅಂತ ಹೇಳ್ತಾರೆ. ತಮ್ಮ ಸರಳ ವ್ಯಕ್ತಿತ್ವದಿಂದಲೇ ಎರಡು ಬಾರಿ ಗೆದ್ದು ಜನಸೇವೆ ಮಾಡಿದಂಥ ಮುತ್ತೆನ್ನವರು ತಮ್ಮ ಅವಧಿಯಲ್ಲಿ ಮಹತ್ತರ ಕೆಲಸಗಳನ್ನು ಮಾಡಿ ಜನರ ಮನದಲ್ಲಿ ಈಗಲೂ ಉಳಿದುಕೊಂಡಿದ್ದಾರೆ. ಅದರಲ್ಲಿಯೂ ತಮ್ಮ ಸಮಾಜಕ್ಕೆ ಎಸ್ ಟಿ ಮೀಸಲು ಕೊಡಿಸುವ ವಿಷಯದಲ್ಲಂತೂ ಅವರು ಮಾಡಿದ ಹೋರಾಟ ಈಗಲೂ ಎದ್ದು ಕಾಣುವಂಥದ್ದು. ಒಂದು ವೇಳೆ ಅವತ್ತು ಇವರು ಈ ಹೋರಾಟವನ್ನು ಮಾಡದೇ ಇದ್ದಿದ್ದರೆ ಮುಖ್ಯವಾಗಿ jarkiholi ಕುಟುಂಬ ಇವತ್ತು ರಾಜಕಾರಣದ ಪಡಸಾಲೆಯಲ್ಲಿ ಇರ್ತಾನೇ ಇರಲಿಲ್ಲ ಅಂತಾರೆ. ಹಾಗಾದರೆ ಇದು ನಿಜಾನ ಅನ್ನೋ ನಮ್ಮ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ, ಸಮಾಧಾನ ಹೇಳಲಿಕ್ಕೆ ನಮ್ಮ ಜೊತೆಗೆ, ನಮ್ಮ ವಾಹಿನಿ ಜೊತೆಗೆ ಸ್ವತಃ ಎಮ್ ಎಲ್ ಮುತ್ತಣ್ಣವರವರೇ ಇದ್ದಾರೆ. ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಯಾಕೆಂದರೆ ಗತ ಇತಿಹಾಸ ಯಾವಾಗಲೂ ಹೊಸ ಇತಿಹಾಸ ಬರೀಲಿಕ್ಕೆ ಪ್ರೇರಣೆ ಕೊಡ್ತಾ ಇರ್ತದೆ ಅಂತ. ಹ್ಞೂ
ಆಮೇಲೆ ಬೆಳಿಗ್ಗೆ ಬಾರಪ್ಪ ನೀನು I B ಇರ್ತೀನಿ ಬಂದು ಅಂತ ಹೇಳಿದ.
ಹ್ಞೂ ಹ್ಞೂ
ನಾ ಇಲ್ಲಿ ಭೇಟಿ ಹಾಕೋದೆ. ನಮ್ಮ ಕಾರ್ಯಕರ್ತರು ಹಿರಿಯರು ಇದ್ರು ನಮ್ಮ ಜೋಡಿ, ಅವ್ನ ಕರ್ಕೊಂಡೋದೆ.
ಹ್ಞೂ
ನಾವು ಒಬ್ಬನ ಕರೆದವ ಕರೆದ ಐದು ಸಾವಿರ ರೂಪಾಯಿ ಫಂಡ್ ಕೊಟ್ಟರು.
ಹ್ಞೂ ಹಾಂ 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 ಐದು ಸಾವಿರ
ಎಷ್ಟು? ಐದು ಸಾವಿರ ರೂಪಾಯಿ ನಂಗೆ ಭಾಳ ನಾನು ಭಯಂಕರ ಅಂದ್ರೆ ಭಯಂಕರ ಅನ್ಕೂಲ.
ದೊಡ್ಡ ಅಮೌಂಟ್. ಹಾಂ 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 ಹಾಂ
ಐದು ಸಾವಿರ ಕೊಟ್ಟ ಎದಕ್ಕೆ ಆಗುತ್ತಪ್ಪ ಅಂತ ಇವರೆಲ್ಲ ಕಾರ್ಯಕರ್ತರಂದ್ರು.
ಹ್ಞೂ
ಆದ್ರೆ ಪರವಾಗಿಲ್ಲ, ಏನಾಕೈತಿ ನಾಗಿಪ್ಪ ಅಂತ ಇದ್ರು.
ಹ್ಞೂ
ಆಮೇಲೆ ನೀನ್ ದಿನ ಒಂದು ರೊಕ್ಕ ಬೇಕಲ್ಲಪ್ಪ ಅಂತ ಅಂದ್ರು. ನಾ ಹೊಲ ಬರ್ಕೊಟ್ಟಿದ್ದೆ ಇಲ್ಲಿ ಲೋಕಲ್ಲ, ಅವ್ರು ಕೊಟ್ಟರು.
ಹ್ಞೂ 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 ಹಾಂ ಹಾಂ
ಮತ್ತವ್ರಿಗೆ ಒಂದು ಹೊಲ ಬರ್ಕೊಟ್ಟಿದ್ವಿ ನಮ್ಮ ಫಾದರ, ಅವ್ರು ಕೊಟ್ಟರು. ಎಲ್ಲ ಕೂಡ ಒಂದು ನಲ್ವತ್ತು ನಲ್ವತ್ನಾಲ್ಕು ಸಾವಿರ ರೂಪಾಯಿ ಲೋಕಲ್ದವ್ರ ಹೊಲ ಫಲ ಮಾಡಿ ಹಂಗ ಹಂಗ ಕೊಡ್ಸ್ಕೊ.
ಹಾಂ ಒಂದ್ ನಲವತ್ತು ಸಾವಿರ.
ಅವ ಒಂದ್ ಇಪ್ಪತ್ತು ಕೊಟ್ಟರು, ನಮ್ಮ ಮನ್ಯಾಗ ಒಂದ್ ಇಪ್ಪತ್ತು ಬಾವಿ ತೆಗಿಬೇಕಂತ ಇಟ್ಟಿದ್ರು, ಅವ್ರು ಇಟ್ಟಿಸ್ಕೊಂಡ್ರು ನಲ್ವತ್ತು ನಲ್ವತ್ನಾಲ್ಕು.
ಹ್ಮ್ ಹ್ಮ್
ಮತ್ತೊಂದು ಹೊಲ ಒಂದು ಮಾರಿದ್ನಿ, ಒಂದು ಎಕರೆಕ ಮೂರು ಸಾವಿರ ಹೊಲ ಮಾರಿದ್ನಿ.
ಹ್ಮ್ ಹ್ಮ್ ಅವಾಗ ಓ ಹ್ಮ್ ಹ್ಮ್
ಆವಾಗ ಹೊಲ ಮಾರಬೇಡಪ್ಪ ಅಂತ ಬೈತಿದ್ರು, ಅದು ಮಾರಿದ್ನಿ. ಮೂರ ನಾಲ್ಕು ಸಾವಿರ ರೂಪಾಯಿ ಎಕರೆ ಕೊಟ್ಟಿದ್ವಿ, ಅದೊಂದು ನಲ್ವತ್ತು ಸಾವಿರ.
ಹ್ಮ್ ಹ್ಮ್ ಹಾ ಹಾ ಹಾ
ಇಷ್ಟರೊಳಗೆ ಇಲೆಕ್ಷನ್ ಆಯ್ತು.
ಹ್ಮ್
ಮತ್ತೆ ಎಲ್ಲಿ ಹೋದಲ್ಲೆಲ್ಲ ಮಠದಾಗ ಊಟ, ಮತ್ತು ಎಲ್ಲ ಮಂದಿ ಹೋದಾಗ ಅಂಬ್ಲಿ ಕೊಡೋದು, ರೊಟ್ಟಿ ಕೊಡೋದು ಮಾಡ್ತೇವೆ.
ಓ ಹೋ. ಹ್ಮ್
ಮತ್ತೆ ಮಠಕ್ಕೆ ಹೋದಾಗ ಅನ್ನ ಸಿಗ್ತಿತ್ತು.
ಹ್ಮ್ ಹ್ಮ್
ಮತ್ತೆ ಭಾಳ ಚಹಾ ಕುಡಿಯಾಕ ಕೇಳ್ತಾರೆ ನಮ್ಮನ್ನ.
ಹ್ಮ್ ಹ್ಮ್
ಮತ್ತೆ ಸರಿ ಅಂತೂ ಯಾರೋ ಕೇಳ್ತಾರೆ ಕೆಲ ನಮ್ಮನ್ನ, ಚುರುಮರಿ ಚಹಾ.
ಹಾ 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 ಹ್ಮ್
ಮತ್ತೆ ಒಂದು ಬೂತಿಗೆ ರೊಕ್ಕ ಕೊಡಕ್ಕೆ ರೊಕ್ಕಿಲ್ಲ ನಾವು.
ಓ
ನಮ್ಮ ಪರಿಸ್ಥಿತಿ ಬರೀ ಒಂದೇ ಒಂದು ಹಾಕಲ್ಲ, ನನ್ನ ಗಾಡಿ ಅಡ್ಡಾಡಕ್ ಇದ್ದದ್ದೇ ಒಂದು ಹಾಕಲ್ಲ.
ಹಾ ಹ್ಮ್ ಹ್ಮ್ ಯಾವ್ದ್ರಿ?
ಅದೊಂದು ತ್ರೀ ಫೋರ್ ಡಬಲ್ ಏಟ್ ಒಂದು ತ್ರೀ ಏಟ್ ಡಬಲ್ ಫೋರ್ ಅಂತ ಒಂದು ಗಾಡಿ ಇತ್ತು. ಸ್ವಾಗತ ಲಾಡ್ಜ್ ಮಾಲಕ ಒಂಟಗುಡಿ ಎಂಟಗೌಡ್ರು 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 ಅವರು ನಮ್ಗೆ ಗಾಡಿ ಕೊಟ್ಟರು ಬಾಡಿಗೆ.
ಹಾ ಅವ್ರು ಹಾ ಒಂಟಗೋಡ್ರಿ ಎಂಟೇಗೌಡ್ರಿ. ಹಾ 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 ಹಾ
ಮತ್ತು ಅತ್ರಾಗದ ಮೈಕ ಅತ್ರಾಗದ ಏಳು ಎಂಟು ಮಂದಿ ಇರೋದು ಹಿಂಗಿತ್ತು.
ಓ ಹಾ ಹಾ
ಆಮೇಲೆ ಅದ ಮೈಕ ಅಲ್ಲಿ ತೆಗೆದು ಅಲ್ಲೇ ಹಳ್ಳ್ಯಾಗ ಭಾಷಣ ಮಾಡೋದು, ಮತ್ತೆ ಮುಂದಿನ ಊರಿಗೆ ಹೋಗೋದು.
ಹ್ಮ್ ಹಾ ಹಾ ಹಾ
ಹಿಂಗಾಗಿ ಅವಾಗ ಆವಾಗಿನ ಕಾಲದಾಗ ಆ,
ಜನನು ರೊಕ್ಕ
ಜನನು ಮಾಡ್ತಿದ್ರು. ಈ ಲೋಕಲ್ದಾಗ ನಮ್ಮ ಕುಂದನಾಡು ಜನನು ಬಹಳ ದುಡಿದ್ರು ದುಡಿದ್ರು ಇಲ್ಲ ಅಂತ ಹೇಳ್ಬಾರ್ದು.
ಹಾ ನಮ್ಮ ಏರಿಯಾ ನಮ್ಮ
ನಮ್ಮ ಏರಿಯಾಕ್ಕೆ ಬರ್ಲಿ ಅನ್ನೋದು ಬಹಳ ಇದಿರ್ತವ್ರಿ, ಕ್ರೇಜಿ ಇತ್ತು, ಮಾಡ್ರು.
ಹಾ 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 ಹ್ಮ್
ಆಮೇಲೆ ನಮ್ಮ ಭೀಮಗೌಡ ಪಾಟೀಲ್ ಅವರು ನಮ್ಮ ಅಂಕಲ್ ಆಗ್ಬೇಕು. ಆಮೇಲೆ ಶಿವಪುತ್ರಪ್ಪ, ಅನೇಕ ಅಂತವರೆಲ್ಲ ನಾವು ಗಟ್ಟಿ.
ಹ್ಮ್ ಹತ್ರಪ್ಪ ಅಂದ್ರೆ ಅದು ನಾವಲಗಟ್ಟಿ ಸುಪುತ್ರಪ್ಪ.
ಆದ್ರೆ ಅವ್ರಿಗೂ ನಾವು ಏನ್ ಮಾಡ್ಬೇಕಾಗಿತ್ತು, ನಮ್ಮ ಉಪಕಾರ ಅವ್ರು ತಗೋಬೇಕಾಗಿತ್ತು, ನಮ್ಗೆ ಎಲ್ಲ ಮಾಡಿದ್ರು ಅವರು.
ಹ್ಮ್ ಹ್ಮ್
ಆಮೇಲೆ ಒಳ್ಳೆ ತನ್ನಲ್ಲಿ ಅವರು ಕೆಲಸ ಮಾಡಿದ್ರು, ನಾವು ಮಾಡಿದ್ವು.
ಹ್ಮ್ ಹ್ಮ್
ಮುಂದೆ ಒಳ್ಳೆಯ ರಾಜಕಾರಣದೊಳಗೆ ಎಲ್ಲರೂ ಅವ್ರು ಅವ್ರಿಗೂ ನಮ್ಮ ಕಡೆಯಿಂದ ಏನ ಅಪೇಕ್ಷೆ ಆಗಿತ್ತು ಅದು ಅವ್ರಿಗೂ ದಕ್ತು ರಾಜಕಾರಣದಾಗ.
ನಿಂಗೇಶನ್ ಪೂಜೆ. ಹಾ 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 ಹ್ಮ್ ಹ್ಮ್ ಹಾ ಹಾ
ಆಮೇಲೆ ಲಿಂಗೇಶ್ ಅವರು ಭಾಳ ದುಡಿದ್ರು, ಇಲ್ಲ ಅಂತ ಹೇಳ್ಬಾರ್ದು. ಯಾಕಂದ್ರೆ ಲೋಕಲ್ದಾಗ ಎಲ್ಲ ಅವ್ರ ಇಮೇಜ್ ಚಲೋ ಇತ್ತು, ಅವ್ರದ್ದು ಅವ್ರು ಮಾಡಿದ್ರು ನಗರಸಭೆ.
ಅವ್ರ ಕವರೇಜ್ ಅವ್ರ ನಗರಸಭೆ ಅಧ್ಯಕ್ಷ.
ಆಮೇಲೆ ಇನ್ನು ನಮ್ಮ ಕೆಲ ಕೆಲವೊಂದು ಹಿರಿಯರ ಹೆಸರು ಮರ್ತೀವಿ, ಬಟ್ ಅವರೆಲ್ಲ ಮಾಡಿದ್ರು.
ಹಾ
ಆಮೇಲೆ ಕೊಲ್ಲೂರು ಕಡೆನೂ ಹಳ್ಳಿ ಜನ ಮಾಡಿದ್ರು, ಆಮೇಲೆ ಮೇಲ್ಮೇಟಿ ಕಡೆ ಮಾಡಿದ್ರು.
ಹಾ ಹಾ ಹಾ
ಒಂದು ಹೊಸ ಏನೋ ಮಾಡಬೇಕು ಮಾಡಬೇಕು ಅಂತ ಮಂದಿ ತಲೆಯಾಗ ಬಂತು. ಕಾಂಗ್ರೆಸ್ ವಿರುದ್ಧ ಕ್ಯಾಂಡಿಡೇಟ್ ಯಾರು ಇರಾಕಿಲ್ಲ, ಹುಚ್ಚು ಹುಡುಗರು ನಾವು ಕಾಣ್ತಿದ್ವು.
ಹಾ
ಮತ್ತೆ ಇವ್ ಏನು ಅದ ಯಾಕೆ ನಿಂತಾರ ನಮ್ಗೆ ಬೈತಿದ್ರು.
ಹಾ
ಆದ್ರೂ ನಮ್ದೇನೋ ಲಕ್
ಚಲೋ ಇತ್ತು.
ಬಂದ್ಬಿಟ್ಟು ಅವಾಗ ಮೂರ್ ಸಾವಿರದ ಐದು
ಹಾ ಎಷ್ಟು ಹೋಟ್ಲೆ ಬಂದ್ರಿ? ಹಾ ಹಾ ನಿಮ್ ಎದುರುಗಡೆ ಪಾರ್ಟಿ ಯಾರ್ರಿ?
ಎಲ್ ಎಸ್ ನಾಯಕ್ ಮಾಜಿ ಮೇಲೆ ಎಲ್ ಎಸ್ ನಾಯಕ್ ಬಂದ್ರು.
ಓ ಮಾಜಿ ಎಮ್ ಎಲ್ ಎ. ಹಾ ಹಾ ಹಾ
ಆಮೇಲೆ ಅವರು ನಮ್ಮ ವಿರುದ್ಧ ರಿಟ್ ಪಿಟಿಷನ್ ಹಾಕ್ರ ಅವ್ರು.
ಹಾ ಕೇಸ್ ದಾಖಲಿಸಿದ್ರು.
He is not belong to Nayaka.
ಹಾ ಹಾ ಎಸ್ ಟಿ ಸಮಾಜದವ್ರ ಅಲ್ಲಿ.
ಅವರು ಕೋರ್ಟ್ಗೆ ಹೋಗ್ಬಿಟ್ರು. ಅಲ್ಲ, ನಾವೊಬ್ಬ ಇಲ್ಲಿ, ಮತ್ತೆ ಇಲ್ಲಿ ಯಾರಿಲ್ಲ ಅಂತ ಕೋರ್ಟ್ಗೆ ಹೋಗ್ಬಿಟ್ರು.
ಹಾ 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 ಹ್ಮ್
ಅವ್ರಿಗೆ ಸ್ಟೇ ತರಕ್ಕೆ ಪ್ರಯತ್ನ ಮಾಡಿದ್ರು, ಸಿಗ್ಲಿಲ್ಲ.
ಹ್ಮ್ ಹ್ಮ್
ಇ ಪಿ ಎಲೆಕ್ಷನ್ ಅವರೊಂದು ಹಾಕಿದ್ರು.
ಹ್ಮ್
ಚಂದಪ್ಪ ಜಂಪಣ್ಣ ಕಟ್ಟಿಮನಿ ಅವನು ಒಂದು ಹಾಕಿದ.
ಅವ್ರ ಏನಂತ ಹಾಕಿರ್ರಿ?
ಅವು ಅವೊಂದು ನಾಮಿನೇಷನ್ ಕೊಟ್ಟಿದ್ಲ ಇಲ್ಲಿ, ಅವು ಇವ್ರಷ್ಟೇ ಅಲ್ಲ ಅಂತ ಅವನು ಆದ,
ಹ್ಮ್ ನೀವಷ್ಟೇ ಅಲ್ಲ, ಮತ್ ಹೋದ್ಸಲ ಅವ್ರನ್ನ ಅವ್ರನ್ನ ಸಪೋರ್ಟ್ ಮಾಡಿದಿರ್ಲ ನೀವು?
ಅವನು ಆದ. ಅದು ಸಂಬಂಧ ಇಲ್ಲ ಅವಾಗ, ಅವ್ನು ನಾ ಆಗ್ಬೇಕಲ್ಲ ನಾವು.
ಓ ಅಲ್ಲ, ಮತ್ ಹೋದ್ಸಲ ಅವ್ರಿಗೆ ಹದಿನೈದು ಸಾವಿರ ಹಾ ಹಾ
ಅವನು ಸೆಟಲ್ಮೆಂಟ್ ಇದೆ ಅವ್ರಿ, ಅವ್ರು ದುಡ್ಡು ಗಿಡ್ಡು ಕೇಳ್ತಿರ್ತಾರ ಮಾಡ್ತಿರ್ತಾರೆ, ನಮ್ಗೆ ಆಗುದಿಲ್ಲ ಸೆಟಲ್ಮೆಂಟ್ ಇದೆ ಅಂದ್ಕೂಡ್ಲೆ ಅವು ಅವಂದ ಇವನ್ ಎರಡು ರಿಟ್ ಪಿಟಿಷನ್ ಹಾಕಿದ್ರು.
ಹಾ ಹುಬ್ಬಳ್ಳಿ ಸೆಟಲ್ಮೆಂಟ್ ಏರಿಯಾದವರು. ಹಾ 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 ಹ್ಮ್
ಅಲ್ಲಿ ಕೋರ್ಟ್ ಕೇಸ್ ನಡೀತಿತ್ತು, ಮತ್ತು ಇಲ್ಲಿ ಅಸೆಂಬ್ಲಿಗೆ ಯಾರು ಬರ್ಬೇಕ.
ಹ್ಮ್
ಆಮೇಲೆ ಅವಾಗ ನಾವು ವೆಂಕಟಸ್ವಾಮಿ ಕಮಿಷನ್ ಮೆಂಬರ್ ಒಂದು ಮಾಡಿದ್ರು ನನಗೆ ಹೆಗಡೆ ಸಾಹೇಬರು.
ಹಾ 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 ಅಲ್ಲ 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 ಗೆದ್ರಿ, ಗೆದ್ಕುನ ಸರ್ಕಾರ ರಚನೆ.
ಸರ್ಕಾರ ರಚನೆ ಕಾಲದಾಗ ಬಂಗಾರಪ್ಪನ ಪರವಾಗಿದ್ದವ್ರು ಇದ್ದು ನಾವೆಲ್ಲ.
ಹಾ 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 ಹ್ಮ್
ಅದಕ್ಕೆ ಹೇಳಿದ್ರು ಬಂಗಾರಪ್ಪ ಕರದ ನಮ್ಮ ಜೀವನ ಜಾಗ ನಮ್ದೆಲ್ಲ ಟೀಮ್ ಇತ್ತು.
ಹಾ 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 ಹ್ಮ್ ಹ್ಮ್ ಹ್ಮ್
ಅವಾಗ ನೀವು ಹೊಸ ಹುಡುಗರು, ನಿಮ್ ಭವಿಷ್ಯ ಹಾಳು ಮಾಡ್ಕೋಬೇಡ್ರಿ, ನಿಮ್ಗೆ ಯಾರಿಗೆ ಅನುಕೂಲ ಐತಿ ಚಲೋ ಅನಿಸ್ತೈತಿಲ್ಲ, ನಿಮ್ ಹೋಗಿ ನಿಮ್ ಭವಿಷ್ಯ ನಿರ್ಮಾಣ ಮಾಡ್ಕೊರಿ, ನಾ ಮುಂದೆ ಹಿಂದಿಲ್ಲ ನಾಳೆ ಏನಾದ್ರು ಅಂತನಲ್ಲ, ನಿಮ್ ಭವಿಷ್ಯ ಹಾಳು ಮಾಡ್ಕೋಬೇಡ್ರ, ಹೊಸದಾಗಿ ಬಂದ್ರಿ ನೀವು ಹೋಗ್ರಿ ಅಂತ.
ಚಲೋ ಅನಸ್ತದೆ. ಹಾ ಹ್ಮ್ ಹ್ಮ್ ಆ ಅವರ ಓಪನ್ ಹೇಳ್ಬಿಟ್ರು ಅವರು.
ಓಪನ್ಲಿ ಓಪನ್ಲಿ ನೀವು ನನ್ನ ಸಲುವಾಗಿ ನಿಮ್ ಭವಿಷ್ಯ ಹಾಳು ಮಾಡ್ಕೋಬೇಡಿ.
ಓ, ಅವತ್ತ ಅವ್ರ ಅಸಮಾಧಾನಗೊಂಡಿದ್ರು.
ಹಾ, ಮತ್ತೆ ಅಲ್ಲಿ ಸ್ವಲ್ಪ ಜಗಳ ಆತು, ಅಂಗಿ ಹಿಡಿತು, ಹಿಂಗೆಲ್ಲ ಸ್ವಲ್ಪ ಸ್ವಲ್ಪ ಅವಾಗ ಅವರು ಅರವತ್ತಾರು ಅರವತ್ತಾರು
ಹಾ, ಯಾಕಂದ್ರೆ ಅವ್ರು ಸೀಟ್ ಹೆಚ್ಚು ಬಂದಿದ್ದು, ಅರವತ್ತಾರು ಬಂದಿದ್ರು. ಓ, ಮತ್ತೆ ಉಳ್ಕಾದ್ ಬೇರೆದವ್ರದ್ದು ಯಾರು?
ಮೂವತ್ಮೂರ ನಮ್ಮ ಜನತಾ ಪಾರ್ಟಿ,
ಹಾ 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 ಹಾ
ಆಮೇಲೆ ನಾವು ಕ್ರಾಂತಿರಂಗದವರಲ್ಲ ಮತ್ತೆ, ಆಮೇಲೆ ಇಂಡಿಪೆಂಡೆಂಟ್, ಆಮೇಲೆ ಇಂಡಿಪೆಂಡೆಂಟ್ ಹದಿನಾಲ್ಕು ಹದಿನೆಂಟು ಸೀಟ್ ಹೋಗಿದ್ದು, ಆಮೇಲೆ bjp ಹದಿನೆಂಟು, ಹಿಂಗೆ ಯಡಿಯೂರಪ್ಪ ಸಾಹೇಬರು ಅದ್ರಾಗಿದ್ರು.
ಹೌದೌದೌದು. ಹಾ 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 ಓ, ಹಿಂಗ್ ಹೋಗಿದ್ರು ಇದ್ರಂದ್ರೆ ಅವಾಗ.
ಅವಾಗ ವಾಜಪೇಯಿ ಸಾಹೇಬರು ಏನ್ ಹೇಳಿದ್ರೆ ಒಂದೇ ಲೈನ್ ಇದನ್ನು ಕೊಟ್ಟರು, ವಿಪ್, ನೀವು ಕಾಂಗ್ರೆಸ್ ಸಹಿತರ ಸರ್ಕಾರಕ್ಕೆ ಬೆಂಬಲಿಸಬೇಕು ಅಂತ ಆರ್ಡರ್ ಮಾಡ್ರು.
ಹ್ಮ್ ಹಾ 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 ಬೆಂಬಲಿಸ್ಬೇಕು. ಹಾ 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 bjp ಅವ್ರು.
ಯಾರಿಗೆ? bjp ಅವರಿಗೆ.
ಅವಾಗ bjp ಲೀಡರ್ ಯಾರಿದ್ರು?
bjp ಯಡಿಯೂರಪ್ಪ ಇದ್ದಿಲ್ಲ,
ಯಡಿಯೂರಪ್ಪ ಇದ್ರು. ಶಿವಪ್ಪ ಅವ್ರು ಯಾರಿದ್ರು?
ಹಾಕಿಲ್ಲ.
ಹಾ ಹಾ ಹಾ
ಅವರು ಇದ್ರು ಇವ ಅಪ್ಪ ಈ ಆರ್ಸ್ ಬಂದಿರು ಇವರು, ಯಡಿಯೂರಪ್ಪ ಆರ್ಸ್ ಬಂದಿದ್ರು, ನಮ್ಮ ಜೊತೆನೆ ಬಂದಿರು.
ಯಡಿಯೂರಪ್ಪ ಅವರು. ಹಾ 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 ಫಸ್ಟ್ ಟೈಮ್ ಏನ್ರಿ ಅವರು?
ಸೇಮ್ ಅವರು ಫಸ್ಟ್ ಟೈಮ್,
ನೀವು ಎಂಬತ್ಮೂರಾಗ ಅವರು ಯಡಿಯೂರಪ್ಪ ರಾಜ ಬಂದಿದ್ದ.
ಅವರು ಅವರು ಫಸ್ಟ್ ಟೈಮ್. ನಮ್ಮ ಈ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಬಂದಂತ ನಮ್ಮ ಈ sidramayya ಸಾಹೇಬರು ನಮ್ಮ ಜೊತೆ ನಮ್ಮ ಅವರು ಫಸ್ಟ್ ಟೈಮ್ ನಮ್ಮ ಜೊತೆನೇ ಅವರ ಸ್ವತಂತ್ರ ಬಂದಿದ್ರು.
ಈ ಸಿದ್ದರಾಮ sidramayya ಮೊದಲು ಅವರು ಫಸ್ಟ್ ಟೈಮ್ ನಿಮ್ ಜೊತೆ ಎಮ್ ಎಲ್ ಎ. ಅವ್ರ ಯಾವ ಪಾರ್ಟಿ?
ಲೋಕ ಮೊದಲು ಬಿದ್ದಿದ್ರು, ಆಮೇಲೆ ಸ್ವತಂತ್ರ ಬಂದಿದ್ರು.
ಹಾ ಹಾ ಸ್ವತಂತ್ರ ಬಿಟ್ಟು ಬಂದಿದ್ರು ಅವರು. ಹಾ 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 ಹಿಂಗ್ ಸ ಮತ್ ಸರ್ಕಾರ ಯಾರ ಅವಾಗ ಹೆಂಗ?
ಅವಾಗ ಇವರೆಲ್ಲರೂ ಕೂಡಿ ಒಮ್ಮತ್ತಾಗಿ ರಾಜ್ಯಪಾಲ ಅರ್ಜಿ ಕೊಟ್ಟರು, ಮತ್ತೆ ಇವ್ರನ್ನ ಕರೆದ್ಬಿಟ್ರು.
ಹ್ಮ್ ಇವ್ರ ಕರ್ದ ಮತ್ತೆ ಹೆಗಡೆ ಅವ್ರು ಒಮ್ಮೆ ಹೆಂಗ್ ಬಂದ್ರಿ?
ಹೆಗಡೆ ಅವರಂದ್ರೆ ಹೈ ಲೆವೆಲ್ ನಮ್ಮ ಹೈ ಹೈಕಮಾಂಡ್ನಿಂದ ಯಾರು ಮಾಡ್ಬೇಕಂತೇಳಿ ಕಮಿಟಿ ಬಂದಿತ್ತು.
ಹ್ಮ್ ಬಂದೈತ್. ಹಾ
ಕಮಿಟಿ ಬಂದಾಗ ಒಂದ್ ನಾಲ್ಕು ಹೆಸರು ಕೊಟ್ಟಿದ್ರು ನಮ್ಮ ಸದಸ್ಯರು ಕೇಳಕ.
ಹ್ಮ್ ಯಾರ್ಯಾರು?
ಯಾರ್ಯಾರು ಬೊಮ್ಮಾಯಿ ಸಾಹೇಬ್ರು ಇತ್ತು, ದೇವೇಗೌಡರು ಇತ್ತು, ಆಮೇಲೆ ರಾಚೇಂದ್ರ ಅಂತ ಕಾಣ್ತದೆ, ಒಂದ್ ಎರಡು ಮೂರು ಹೆಸರಿದ್ದು.
ಹ್ಮ್ ಎಸ್ ಆರ್ ಬೊಮ್ಮಾಯಿ ಅವರು. ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಅದ್ರಾಗ ಸೆನ್ಸ್ ನೋಡುವಾಗ ಸ್ವಲ್ಪ ಮುತ್ಸತ್ತನ ಇರ್ತೈತಿ, ಅಷ್ಟು ನೋಡಿ ಯಾರಿಗೆ ಯಾರು ಮಾಡಿದಾರೆ ಹೇಳೋದಿಲ್ಲ, ನೋಡಿ ಕಳಿಸ್ಬಿಡ್ತಾರೆ.
ಹೌದೌದು ಹಾ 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 ಕರೆಕ್ಟ್. ಹಾ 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 ಹೌದೌದೌದು.
ಆಯ್ತು, ಅವ್ರ ಕಡೆ ಇರ್ತೈತಿ ಪವರ್, ಅದ ಗ್ರಿಪ್ ಅವ್ರ ಕಡೆ.
ಮಾ ಅಲ್ಲಿಂದ
ಅಲ್ಲಿಂದ ಅನೌನ್ಸ್ ಮಾಡ್ರಿ ಅಲ್ಲಿ ಹೆಗಡೆ ಅಂತೇಳಿ, ರಾಮಕೃಷ್ಣ ಹೆಗಡೆ ಸರ್ ಅಂತ.
ಹಾ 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 ರಾಮಕೃಷ್ಣ ಹೆಗಡೆ ಅವರು.
ಅಲ್ಲಿಂದ ರಾಜ ಮುಣಕೂರ್ ಅವ್ರು ಭೇಟಿಯಾಗಿ ಬಂದರು. ಹೈಕಮಾಂಡ್ ಎಲ್ಲ ಕ್ಲಿಯರ್ ಆಯ್ತು. ಆಮೇಲೆ ಸರ್ಕಾರ ಆಯ್ತು.
ಸರ್ಕಾರ ರಚನೆ ಆತ್ ಸರ್ ನಿಮ್ದು ಹೆಗಡೆ ಸರ್ಕಾರದಾಗ ನೀವು ಹೊಸ ನೂತನ ಶಾಸಕರಾಗಿದ್ರಿ.
ಹ್ಮ್ ಹ್ಮ್
ಆ, ಮತ್ತ್ ಅಲ್ಲೇನ್ ಏನೇನ್ ಡೆವಲಪ್ಮೆಂಟ್ ಆಯ್ತು ಮತ್ ನೀವು?
ಅಲ್ಲಿ ಅಲ್ಲಿ ನಮ್ ನಮ್ಗೆ ಎಲ್ಲಿ ಹೋಗ್ಬೇಕಪ್ಪ ಅನ್ನೋದನ್ನ ಗೊತ್ತಾಗ್ತಿರ್ಕಿಲ್ಲ.
ಹಾ
ನಮ್ಮ ಕಾರ್ಯಕರ್ತರು, ನಮ್ಮ ಆರಿಸಿದ ಜನ ಎಲ್ಲ ರೂಮ್ನಾಗ ಕೂತಿದ್ರು.
ಹಾ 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 ಹಾ
ಏ ಇಲ್ಲಪ್ಪ ಮರ, ಹೆಗಡೆ ಜೋಡಿನ ಹೋಗುದಪ್ಪ, ಇನ್ನೇನ್ ಅಂತದ್ ಮಾಡ್ಬೇಡ ಅಂತ ಎಲ್ಲಾರು ಬುದ್ಧಿ ಹೇಳ್ತಾರು.
ಹಾ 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 ಹಾ
ನಾ ವಯಸ್ಸು ಸಣ್ಣದಿತ್ತು ನಂದು, ಅದಕ್ಕೆ ಅವ್ನು ನೀವು ಹೆಂಗ್ ಹೇಳ್ತೀರಿ ಹಂಗ್ರಿ ಅಂತ ನಾ ಕೇಳ್ತಿದ್ವಿ ನಾವು.
ಅಂದ್ರ ಆ ಮಂದಿಗೆ ಹೇಳ್ರಿ ನೀವು, ನೀವು ಯಾಕಡೆ ಹೋಗತ್ರಿ ಆ ಕಡೆ ಹೋಗ್ತಾರ.
ಹಾ, ಯಾಕಂದ್ರೆ ಹೋಗ್ತಾವ, ಯಾಕಂದ್ರೆ ನಾಳೆ ಸಮಾಜನ ಕಳ್ಕೊಂಡ್ರೆ ನಮ್ಗೇನು ಬೆಲೆ ಇರುದಿಲ್ಲ.
ಹ್ಮ್ ಹಾ ಹಾ ಹಾ
ಅದಕ್ಕೆ ನೀವ್ ಹೆಂಗ್ ಹೇಳ್ತೀರಿ ಹಂಗ. ನಾ ಹೊಸ ಹುಡುಗ ನಿಜ, ನಮ್ಮ ನನಗೆ ಅನುಭವನೂ ಇಲ್ಲ.
ಹ್ಮ್ ಹೌದೌದು ಹೌದು. ಹಾ ಹಾ
ಅದಕ್ಕೆ ಹೆಂಗ್ ಹೇಳ್ತಾರೆ, ಇಲ್ಲ ಹೆಗಡೆ ಕಡೆ ಹೋಗುದಂತ ನಮ್ಮ ಜನ ಎಲ್ಲ ಹೇಳಿದ್ರು.
ಅವ್ರ ಅವರ ಹೇಳಿದ್ರು.
ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದ್ರು.
ಹಾ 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 ಹಾ
ಈ ನನ್ನ ಆರಿಸ್ತಂದವ್ರು ಎಷ್ಟು ಮಂದಿ ಸ್ವಲ್ಪ ಸ್ವಲ್ಪ ಎಲ್ಲ ಎಲ್ಲ ಊರ ಹಳೆಯವರು ಒಬ್ಬ ಒಂದೊಂದು ಇಬ್ಬರು ಮೂರು ಮೂರು ಮಂದಿ ಬಂದಿದ್ರು.
ಹೋ ಹೌದಲ್ರಿ.
ಅವಾಗ ಕ್ಯೂರಿಯಾಸಿಟಿ, ಹೆಂಗ ಏನ ಸರ್ಕಾರ ಹೆಂಗ ಆಕೈತಿ ಜಾತ್ರೆ ಅನ್ಕೊಂಡು ಬಂದಿದ್ರು.
ಹಾ, ಹೆಂಗ ಏನಾಗ್ತದೆ? ಹಾ ಹಾ
ಅವಾಗ ಹೇಳಿದ್ರು, ಆಯ್ತು ಹಂಗ ಮಾಡೋಣಂತಂದ್ರೆ ಹೆಗಡೆ ಮನೆಗೆ ಕರ್ಕೊಂಡವ್ರು ನಮ್ಮ ಟೀಮ್ನೆಲ್ಲ, ನಮ್ಮ ಮಂದಿ ಎಲ್ಲ ಬಂದ್ರು.
ಹ್ಮ್ ಹಾ ಹಾ
ನಾವು ನಮ್ಮ ಮುತ್ತಣ್ಣವ್ರು ನಾವು ಕರ್ಕೊಂಡ್ ಬರ್ತೇವೆ ಎಲ್ಲ ಹೇಳಿರ್ತಾರೆ.
ಹೇಳಿರ್ತಾರ, ಮಾತು ಕೊಟ್ಟಿದ್ರು.
ಹೋದ್ವು. ಹೋದ ಕೂಡಲೇ ನಮ್ಮ ವಸಂತರಾವ್ ಪಾಟೀಲ್ರು ನಮ್ಮ ಹಿರಿಯರು, ನಮ್ಮ ಜಿಲ್ಲಾ ಹಿರಿಯರು ರಾಯಬಾಗದವ್ರು.
ಅಂದ್ರೆ ಯಾರು? ರಾಯಬಾಗ್ದವ್ರು. ಹಾ
ಆಮೇಲೆ ರಾಮಬಾಬು ಪೊದ್ದಾರ್ ನಮ್ಮ ಹಿರಿಯರು.
ಹಾ ಹಾ ಹಾ
ಇವರೆಲ್ಲ ಕೂಡಿಲ್ಲ, ಮುತ್ತಣ್ಣ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ನೀವು ಹೊಸ ಹುಡುಗ ನಮ್ಮ ಕಡೆ ಬರ್ಬೇಕಪ್ಪ ನೀನು, ಹಂಗ್ ಮಾಡ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಸ್ ಸರ್ ಎಸ್ ಸರ್ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅವ್ರ ಜೋಡಿ ಹೋದ್ವಿ. ಆಮೇಲೆ ಇನಾಮದಾರ್ ಬಂದ್ರು ಆಸೆ ನಮ್ಮ ಜೋಡಿ, D B D B ನಮ್ದು.
ಯಾರು? D B number. ಹಾ ಹಾ
ಅಂದ್ಕೂಡಲೇ ಪಿ ಪಿ ಹೆಗಡೆ ಅವರಿದ್ರು, ಚಿಕ್ಕೋಡಿ ಚಿಕ್ಕೋಡಿ ಎಸ್ ಸಿ ಅವರು ಒಂದು ಮಂತ್ರಿ ಆದರು.
ಪಿ ಪಿ ಹೆಗಡೆ ಅವರು. ಹಾ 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 ಹಾ
ಅಂದ್ಕೂಡಲೇ ಮೈನಾರಿಟಿ ಗೌರ್ಮೆಂಟ್ ಇದ್ದಂಗಿತ್ತು, ಯಾಕೆ ಕೇಸರ್ ಕೊಡತ್ತಿದ್ರು ಹಿಂಗಾಗಿತ್ತು.
ಹಾ ಹಾ ಹ್ಮ್
ಮತ್ತು ನಾವು ಅವಾಗ ಐದು ತಿಂಗಳು ಕಾಡಾ ಚೇರ್ಮನ್ ಇದ್ದೆ, ಕಾಡಾ ಚೇರ್ಮನ್ ಇದ್ದೆ.
ಕಾಡಾ ಚೇರ್ಮನ್ ಇದ್ರಿ ನೀವು? ಯಾವಾಗೋ ಆರಂಭ ಆಡ್ಕೊಂಡ ನಿಗಮಗಳು ಸ್ಟಾರ್ಟ್ ಮಾಡಿದ.
ಆನಂತರ ಎಂಬತ್ ಎಂಬತ್ನಾಲ್ಕರ ಒಂದು ವರ್ಷ ಹೋದ ಬಳಿಕ ಚೇರ್ಮನ್ಶಿಪ್ ಕೊಟ್ಟರು.
ಹಾ ಹಾ ಅವಾಗ ನಿಮಗ ನೆನಪಿನಾಗ ಉಳಿಯುವಂತ ಬಹಳ ಮಹತ್ತರವಾದ ಕಾರ್ಯ ಯಾವ್ದಂತೀರಿ?
ನೋಡಿ, ಮೊದಲನೇದಾಗಿ ನಮ್ಮ ಕಡಬಗಟ್ಟಿ ಟನಲ್ದಾಗ ಸಾಕಷ್ಟು ಜನ ಸತ್ತಿದ್ರು.
ಹೆಂಗ್ರಿ?
ಮೊದಲು ಎಂಬತ್ತೆರಡರಾಗ ನೀರು ಒಳಗೆ ಹೊಕ್ಕ ಒಂದು ಹತ್ತು ಹದಿನೆಂಟು ಮಂದಿನೂ ಸತ್ತಿದ್ರು ಕಾರ್ಮಿಕರು.
ಹ್ಮ್ ಅಂದ್ರ ಅಂದ್ರೆ ಕೆಲಸ ಮಾಡತ್ತಿರಾಗ ನೀರ್ ಬಿಟ್ಟಿದ್ರನ್ರಿ?
ನೀರು ಬಿಡಾಕಿಲ್ಲ, ಏಕಾಏಕಿ ಮಳೆಯಾಗಿ ಒಳಗೆ ಹೋಗ್ಬಿಟ್ಟಿದ್ ನೀರು.
ಹ್ಮ್ ಓ
ಸೊ ಅವಾಗ ಮಂದಿ ಸತ್ತಿದ್ರು. ಮತ್ತೆ ಕಡಬಗಟ್ಟಿ ಟನಲ್ ಅರ್ಧಕ್ಕೆ ಸ್ಟಾಪ್ ಆಗಿತ್ತು.
ಹಾ ಹಾ
ಯಾಕಾಗಿತ್ತು ಅಂದ್ರೆ ಒಬ್ಬ ಶಾ ಅಂತ ಕಾಂಟ್ರಾಕ್ಟರ್ ಇದ್ದ, ಅವ್ನು ಕೋರ್ಟ್ಗೆ ಹೋಗ್ಬಿಟ್ಟಿದ್ದ, ಅವ್ನ ಬಿಲ್ ಯಾವ ಪೆಂಡಿಂಗ್ ಇರೋಣ ಅಂದ ಕೂಡಲೇ ಅದು ಕೆಲಸ ಇಲ್ಲಿ ಬಂದ್ ಆದ ಕೂಡಲೇ ಅದು ಮುಂದೆ ನೀರು ಹೋಗಕ್ ದಾರಿ ಇಲ್ಲ.
ಹಾ ಹಾ ಹ್ಮ್ ದಾರಿಲ್ಲ. ಹಾ
ಅವಾಗ ಹೆಗಡೆ ನಮ್ಮ ದೇವೇಗೌಡರನ್ನ ನೆನೆಸ್ಬೇಕು. ದೇವೇಗೌಡರು ಇರಿಗೇಷನ್ ಮಿನಿಸ್ಟರ್, ಅವ್ರು ಬರೇ ಒಂದು ಅಸೆಂಬ್ಲಿ ಓದ್ ತಗೊಂಡು ಒಂದು ಎಂಟತ್ತು ದಿವಸ ಆಗಿತ್ತು.
ಹಾ ಹಾ
ಆಮೇಲೆ ನಾವು ಏಕಾಏಕಿ ವಿದೌಟ್ ಇಂಟಿಮೇಷನ್ ಬಂದೇ ಬಿಟ್ರೆ.
ಹ್ಮ್ ಓ, ಬಂದ್ರವ್ರ.
ಬಂದ್ರು ಬಂದ್ರು ನಾನು ಅವರು ಆಮೇಲೆ ನಮ್ಮ ಕಾರ್ಯಕರ್ತರು ಧಾರವಾಡಕರಿದ್ದ ಧಾರವಾಡಕರ್ ಅಜ್ಜ ಅವರಿದ್ರು, ಆಮೇಲೆ ಎಲಿಗಾರಿದ್ರು, ಆಮೇಲೆ ಇನ್ನೂ ಅನೇಕ ನಮ್ಮ ಹಿರಿ ಕಾರ್ಯಕರ್ತರು ನಮ್ಮ ಸಂಘನವ್ರು ಇದ್ರು, ಹಾ ಬೆಂಚ್ ಮೇಡರ್ ಇದ್ರು, ಇಲ್ಲಿ ನಮ್ಮ ಕಡೆಯವರೆಲ್ಲ ಹಿರಿಯರಿದ್ರು.
ಹ್ಮ್ ಹ್ಮ್ ಹ್ಮ್. ಅಜ್ಜ ಅಜ್ಜ ಹಾ. ಹ್ಮ್. ಹಾ. ಹಾ, ಯಾರು ಬೆಂಚ್ ಮಾಡ್ಯಾರ. ಹ್ಮ್ ಹ್ಮ್
ಒಳಗ ಟಿಪ್ಗೆ ಹಾಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ಹೋದ್ರು.
ಹ್ಮ್.
ಶಿಫ್ಟಿಂದ ಇಳಿಸಿ ಕರ್ಕೊಂಡು ಹೋಗಿ ಎಲ್ಲ ತೋರಿಸ್ರು.
ಓ ಹೋ. ಹ್ಮ್ ಹ್ಮ್.
ತೋರಿಸ್ರು, ಇನ್ನ ಎಷ್ಟು ಕಿಲೋಮೀಟರ್ ಹೋದೈತಿ ಏನೈತಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡ್ರು.
ದೇವ.
ದೇವೇಗೌಡರು ಚೀಫ್ ಇಂಜಿನಿಯರ್ನ ಕರೆಸಿ ಎಲ್ಲ ಮಾಡಿದ್ರು.
ಹಾ ಹಾ. ಹ್ಮ್
ಆಯ್ತು ನೋಡಪ್ಪ, ನೀನು ಹೊಸ ಹುಡುಗದಿ, ನಿನಗೆ ಇನ್ನೂ ನಾಲೆಜ್ ಇಲ್ಲ ಹೇಳ್ರು.
ಹ್ಮ್ ಹ್ಮ್ ಹ್ಮ್
ಇದ್ರದ್ದೆಲ್ಲ ಏನು ಎಂತ ಎಲ್ಲ ತಿಳ್ಕೊ, ನೀವು ಮುಂದೆ ಬರು ಕ್ಯಾಬಿನೆಟ್ ಒಳಗ ಇದನ್ನ ಸಬ್ಜೆಕ್ಟ್ ಎಲ್ಲ ಇಡ್ತೀವಿ, ಇಟ್ಟ ಇದನ್ನ ನೀರು ಹೆಂಗೆ ಪಾಸ್ ಮಾಡಬೇಕು ನಾವು ಮಾಡ್ತೇವೆ, ಮತ್ತೆ ನೀನ್ ನೀನ್ ನೆನಪು ಮಾಡ್ಕೋತಿರ್ಬೇಕು, ನಾವು ಇಂಟ್ರೆಸ್ಟ್ ತಗೋತೀವಿ ಅಂತ ಹೇಳಿದ್ರು.
ಹ್ಮ್ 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 ಅನ್ನೋದನ್ನ. ಹಾ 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 ಹೌದು.
ನೀ ಏನೇ ಬಂದ್ರು ಇರಿಗೇಷನ್ ನೀ ಅಂದ್ ಬೇಡ, ನಾವು ಮಾಡೋಣಪ್ಪ ಸರ್, ರೊಕ್ಕಿಲ್ಲ ಹಂಗಿಲ್ಲ ಅಂತ ಹೋಗಿ ಹೇಳ್ತಿದ್ವಿಲ್ಲ, ಇಲ್ಲ ಗುಂಡಿ ಮಾಡ್ತಿದ್ರು.
ಹಾ, ಹೌದು ಹೌದೌದು.
ಅವಾಗ ಧಾರವಾಡಕರ್ ಒಬ್ಬ ಸ್ಟ್ರೈಕ್ ಮಾಡಿಸ್ತಿದ್ರು, ರೊಕ್ಕ ಬಂದಿಲ್ಲ ಹಂಗೆಲ್ಲ ಇರ್ತಿತ್ತು ಅವಾಗ.
ಹಾ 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 ಹಾ
ಆಗಿಂದಾಗ ಹೋಗಿ ಭೇಟಿಯಾಗಿ ಮಾಡಿ ಎಲ್ಲ ಮಾಡೋದು, ಅವರೆಲ್ಲ ರೊಕ್ಕ ಬಿಡುಗಡೆ ಮಾಡ್ತಿದ್ರು. ಆವಾಗ ಅಲ್ಲಿ ಶಾನ್ನ ಕ್ಯಾಬಿನೆಟ್ ಕರೆಸರ್, ಕೋರ್ಟ್ ಕೇಸ್ ಹಿಂತಕ್ಕೋ ನಾವು ಮುಂದಿನ ಕೆಲಸ ಕೊಡ್ತೀವಿ, ನಿಮ್ಮ ಎಲ್ಲ ಸೆಟಲ್ಮೆಂಟ್ ಮಾಡಿಕೊಡ್ತೀವಿ ತಕ್ಕೊಂಡ ಅದು ಸರಾಗವಾಗಿ ನೀರು ಪಾಸ್ ಆಗಿದೆ ಆಯ್ತು,
ಹಾ. ಹ್ಮ್ ಹ್ಮ್ ಹ್ಮ್. ಓ, ಅದು ಕ್ಲಿಯರ್ ಆಗ್ಬೇಕು.
ಕ್ಲಿಯರ್ ಆಗಿಬಿಡುತ್ತೆ.
ಹಾ ಹಾ.
ಆವಾಗ ಕಡಬೆಟ್ಟಿ ಟೆನ್ನಲ್ ಕೆಲಸ ಮುಗಿಯಾಕಿಲ್ಲ ಅದು.
ಓ, ಅದು ಇವತ್ತೇ ಬಲಗಂಡ ಕಾಲುವೆ ನೀರು ಐತಿ, ನೀರಾವರಿ.
ಹ್ಮ್ ಅದು ಅದು ಬಹಳ ಮುಖ್ಯ ಇದು.
ಹಾ, ಬಾಳ ಅಂದ್ರ.
ಹಾ, ಈಗ ಹಳ ಹಳೆಯದು ಕೆಲವು ಮಂದಿ ನೆನಪಿರ್ಲಿಕ್ಕಿಲ್ಲ.
ಹೌದೌದೌದೌದು.
ನಾವು ಅದ್ರ ಬಗ್ಗೆ ದೇವೇಗೌಡರು ನಿಜವಾಗಿಯೂ ಅವರು ಮಾಡಿದಂತ ಕೆಲಸ ಅಗದಿ ಹೇಳ್ಕೊಳ್ಳುವಂತ ಕೆಲಸ.
ದೇವೇಗೌಡರು ನೆನೆಸ್ಬೇಕು. ಹಾ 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 ಹಾ
ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ವಸಂತರಾವ್ ಪಾಟೀಲ್ ಇದ್ರು,
ಹಾ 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 ಹ್ಮ್ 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 ಹ್ಮ್
ವಸಂತರಾವ್ ಪಾಟೀಲ್ ರಾಮಬಾಬು ಪದ್ದಾರ ಎಂ ಎಲ್ ಸಿ ಇದ್ರು, ಮತ್ತೆ ಅಧ್ಯಕ್ಷರು ಇದ್ರು ಪಾರ್ಟಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅವರು ಪ್ರಯತ್ನ ನಮ್ಗೆ ಸಪೋರ್ಟ್ ಮಾಡ್ತಿದ್ರು, ಪುಷ್ ಮಾಡ್ರು.
ಎಲ್ಲರೂ ಖುಷಿ ಮಾಡ್ರಿ. ಹಾ ಹಾ.
ಹಂಗಾಗಿ ಅವರು ಮತ್ತೆ ನಮ್ಗೆ ರೆಡ್ಡಿ ಚೀಫ್ ಇಂಜಿನಿಯರ್ ಅನ್ನೋರ ನಮ್ಗೆ ಇದ್ರ ಬಗ್ಗೆ ನಾಲೆಜ್ ಭಾಳ ಹೇಳ್ತಿದ್ರು.
ಹೌದಲ್ರಿ?
ಹಾ, ರೆಡ್ಡಿ ಅಂತ ಚೀಫ್ ಇಂಜಿನಿಯರ್ ನಮ್ಮ ರೂಮ್ಮೇಟ್ ಅವರು.
ಹೌದನ್ರಿ?
ಹ್ಮ್ ಅವರು ಅವ್ರು ನನ್ಗೆ ನಾವು ನಾವು ಅವ್ರಿಗೆ ಅಗದಿ ಸ್ಟೂಡೆಂಟ್ ಇದ್ದಂಗೆ, ಅವ್ರ ಹಿರಿಯರ, ಏ ಸರಿಯಾಗಿ ಕೆಲಸ ಮಾಡ್ಬೇಕಾ, ಸುಮ್ ಸುಮ್ಮನೆ ಹೇಳ್ಬಾರ್ದು ಹಿಂಗೆ ಹೇಳ್ತಿದ್ರು.
ಹಾ ಹಾ ಹಾ. ಹ್ಮ್ ಅಂತ. ಹ್ಮ್.
ಅಂದ್ರೆ ಬುದ್ಧಿವಾದ ಹೇಳ್ತಿದ್ರು.
ಕರೆಕ್ಟ್. ಹಾ
ಮತ್ತೆ ಇರಿಗೇಷನ್ ಬಗ್ಗೆ ಏನೇನು ಎಲ್ಲಿ ಏನಾಗಬೇಕು ಎಲ್ಲ ಮಾಹಿತಿ ಹೇಳ್ತಿದ್ರು ಅವ್ರು.
ಹಾ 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 ಹಾ.
ಫಾಲೋ ಅಪ್ ಮಾಡಕ್ ಹೇಳ್ತಿದ್ರು.
ನೋಡ್ರಿ ಅದನ್ನ ಇದು ಮಾಡ್ರಿ.
ಅಂದ್ರೆ ನಮ್ಮ ಏರಿಯಾದ ಕೆಲಸ ಎಲ್ಲ ಅವ್ರ ಮನುಷ್ಯನಾಗಿತ್ತು.
ಹಾ ಹಾ. ಓ, ಅವ್ ಅವ್ರದ್ದು ಇದ್ರ ಪಾತ್ರ
ಐತೆ ಐತಿ ಚೀಫ್ ಇಂಜಿನಿಯರ್ ಇದ್ರು ಅವ್ರು.
ಅಂದ್ರೆ ಎಲ್ಲ ಎಲ್ಲಾರು ಸೇರಿ ಸೇರಿ ಸರ್ ಎಲ್ಲ.
ಸೇರಿ ಎಲ್ಲಾರು ಮಾಡ್ಯಾರ ಮಾಡ್ಯಾರ ಯಾರು ಯಾರೋ ಪಾಪ ಕೆಟ್ಟ ಬಯಸಿಲ್ಲ.
ಹಾ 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 ಹಾ. ಹ್ಮ್ ಹ್ಮ್
ಅದು ಆಗಲ್ಲ ಅಂತೇಳಿ ರೈತರಿಗೆ ಬರಗಾಲ ಭಾಳ ಬರ್ತೈತಿ ಇಲ್ಲಿ, ಅದು ಆ ಕಡೆ ಪೂರ್ವ ಭಾಗಕ್ಕೆ ಅದೆಲ್ಲ ನೀರಾಗ್ಲಿ ಅನ್ನೋದೆಲ್ಲರಿಗೂ ಹಂಬಲ ಇತ್ತು.
ಹ್ಮ್ ಹ್ಮ್. ಕರೆಕ್ಟ್. ಫಂಡ್ ಈಗಿನಷ್ಟು ಅವಾಗ ಫ್ಲೋ ಇರ್ಲಿಲ್ಲ.
ಇಲ್ಲ ಇಲ್ಲ ಈಗ ಈಗಿನಷ್ಟು ಏನೇನೂ ಇರಲಿಲ್ಲ,
ಹಾ. ಮತ್ತ ಅವಾಗ ಎಮ್ ಎಲ್ ಎ ಫಂಡ್ ಅದು ಇತ್ತು ಇಲ್ರಿ?
ಏನು ಕೇಳಬೇಡ್ರೆ, ಆಮೇಲೆ ಬಂಡವಾಳ ಇರಲಿಲ್ಲ.
ಎಮ್ ಎಲ್ ಫಂಡು ಇರ್ಲಿಲ್ಲ. ಹಾ.
ಬಜೆಟೆಡ್ ವರ್ಕ್ ಬಂದವನೇ ದೊಡ್ಡ ನಮ್ಮ
ಓ, ಬಜೆಟ್ನಾಗ ಇದ್ದಿದ್ದು ಬಂದ್ರೆ ಅದೇ ದೊಡ್ಡ.
ಬಹಳ ದೊಡ್ಡ ನಮ್ಮ.
ಹಾ ಹಾ
ಯಾಕಂದ್ರೆ ಫಂಡ ಇರಾಕಿಲ್ಲ, ಎಲ್ಲಿ ಕೂಡ ಇಲ್ಲ ಇಲ್ಲ ಇರಲಿಲ್ಲ.
ಹಾ ಹಾ ಈಗಿನಷ್ಟು ಓಹೋ ಹೋ.
ಈಗ ಒಂದು ಪಂಚಾಯತಿ ಮೆಂಬರ್ನಷ್ಟು ಫಂಡ್ ಇರಲಿಲ್ಲ ಅಂದ್ರೆ ಅಡ್ಡಿ ಇಲ್ಲ.
ಹಾ ಅವಾಗ ಕರೆಕ್ಟ್ ಕರೆಕ್ಟ್.
ಹಾ ಆದ್ರೆ ನಮ್ಮ ನಜೀರ್ ಸಾಹೇಬ್ ಒಂದು ಬಂದ್ರು ಇದ್ರಲ್ರಿ, ಅವರು ನಿಜವಾಗಿಯೂ ಜನತಾ ಸರ್ಕಾರ ನೆನಸ ನೆನಸುವಂಗ ಮಾಡಿದವ ಅಂದ್ರೆ ನಜೀರ್ ಸಾಹೇಬ್.
ಹಾ ಹಾ ನೀರ್ ಸಾಬ್ ನೀರ್ ಸಾಬ್ ಅವರು.
ನೀರ್ ಸಾಬ್ ಆಗಿಬಿಟ್ಟು ಘಟಪ್ರಭಾ ರಿವರ್ದಿಂದ ನೀರು ತಂದ್ವಿ ನಾವು.
ಹೌದನ್ರಿ? ಹಾ.
ಅಂತಂದ್ರೆ ಅದು ಯಾಕ ಸ್ಪೆಷಲ್ ಕೇಸ್ ಅನ್ನು ಮಾಡಿಕೊಟ್ರದ, ಅಲ್ಲಿ ಉಪ್ಪು ನೀರು ಬೀಳ್ತೈತಿ.
ಹೋ ಹೋ ಹೋ. ಹಾ ಹಾ.
ಅವಾಗ ಹದಿನೆಂಟು ಕೋಟಿ ರೂಪಾಯಿ ಕೊಟ್ಟರು ಅವಾಗ.
ಅವಾಗ್ರಿ ದೊಡ್ಡ ಅಮೌಂಟ್ ಅಲ್ರಿ ಅದು, ಏಯ್ಟಿ ತ್ರೀ ಒಳಗಲ್ರಿ ಅದು?
ಬಿಗ್ ಅಮೌಂಟ್ ಹದಿನಾಲ್ಕು ಹದಿನಾಲ್ಕು ಕೋಟಿ ಹದಿನೆಂಟು ಕೋಟಿ ಕೊಟ್ಟಿರ್ ಕಾಣೈತಿ, ನೆನಪಿಲ್ಲ ನಮ್ಗೆ ಎಕ್ಸಾಕ್ಟ್ಲಿ ಫಿಗರ್ ನೆನಪಿಲ್ಲ.
ಹ್ಮ್ ಇರ್ಲಿ. ಹಾ.
ಆಮೇಲೆ ಅಲ್ಲಿ ಕೊಟ್ಟಿದ್ರು ಮೆಲುವಿನಿ ಟು ಬಿ ಸ್ಪೆಷಲ್ ಅಲ್ಲಿ ರಿವರ್ ನೀರು ತರ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್.
ಹಂಗ ನಮ್ಮ ಪೀರಿಯಡ್ನಾಗ ಸುಮಾರು ಒಂದು ಮೂವತ್ ಮೂವತ್ನಾಲ್ಕು ಹಳ್ಳಿ ಕೊಟ್ಟಿದ್ರು ರೊಕ್ಕ.
ಓ, ನಜೀರ್ ಸಾಬ್ ಇದಾಗ
ನಜೀರ್ ಸಾಬ್ ಭಾರಿ ಒಳ್ಳೆ ಮನುಷ್ಯ, ಭಾಳ ಭಾಳ ಒಳ್ಳೆ ಕೆಲಸ.
ಅಡ್ಡಿಲ್ಲ.
ಕುಡಿಯುವ ನೀರಿನ ಬಗ್ಗೆ ಅವ್ರು ನೆನೆಸ್ಬೇಕು.
ಹಾ, ಅಡ್ಡಿಲ್ಲ. ಆಮೇಲೆ ಜಿಲ್ಲಾ ರಾಜಕಾರಣಿ ಏನಿತ್ತು ಸರ್ ಅವಾಗ?
ಜಿಲ್ಲಾ ರಾಜಕಾರಣಿ ಅಂದ್ರೆ ವಸಂತರಾವ್ ಅವರು ಸ್ಟ್ರಾಂಗ್ ರಾಜಕಾರಣಿ, ವಸಂತರಾವ್ ಪಾಟೀಲ್.
ವಸಂತರಾವ್ ಪಾಟೀಲ್ ಅವರು. ಹಾ.
ಆಮೇಲೆ ಅದರ ಜೋಡಿ ಬಸಗೌಡರು, ಸಂಕೇಶ್ವರ್, ಎ ವಿ ಪಾಟೀಲ್ ಫಾದರ್, ಅವ್ರದ್ದು ಸ್ಟ್ರಾಂಗ್ ಹೋಲ್ಡ್.
ಯಾರು? ಹಾ ಹಾ ಇವರು ಅನಿಲ್ ಬಾಯಿ. ಹಾ, ಬಸವಗೌಡ ಪಾಟೀಲ್. ಹಾ,
ಅವರು ಡಿ ಟಿ ಡಿ ಟಿ ಪಾಟೀಲ್ರು ಅವರು ಗುಡ್ ಹೋಲ್ಡ್ ಇತ್ತು ಅವ್ರದ್ದು.
ಅವರು. ಹಾ ಹಾ.
ಆಮೇಲೆ ಕಟ್ಟಿನ ಫಾದರು ಅವ್ರ ಜೊತೆ ಇರ್ತಾರೆ,
ಕತ್ತಿಗಳು ಫಾದರ್.
ನಮ್ಮ ಬಸಗೌಡ ಜೋಡಿ ಅವ್ರದ್ದು ಇತ್ತು.
ಹಾ, ಆದ್ರೆ ಅವ್ರು ಎಮ್ ಎಲ್ ಸಿನ ಇರ್ಲಿಲ್ಲ ಅವಾಗ.
ಅವಾಗ ಮೊದಲು ಎಮ್ ಎಲ್ ಸಿ ಆಗಿದ್ರು ಕಾರಣ ಅವ್ರು ಆಗಿದ್ರು ಅವ್ರು ಆಗಿದ್ರು.
ಎಮ್ ಎಲ್ ಸಿ ಆಗಿದ್ರನ್ರಿ? ಹಾ,
ಆಮೇಲೆ ಹಿಂದಿಗಡೆ ಎಮ್ ಎಲ್ ಸಿ ಆರ್ ನಮ್ಗಿಂತ ಮೊದಲು ಎಮ್ ಎಲ್ ಸಿ ಆಗಿದ್ರು ಅವ್ರು.
ಎಮ್ ಎಲ್ ಸಿ ಆಗಿದ್ರ.
ಅವರು ಬೋವಿ ಶೆಟ್ಟಿ ಅವರು ಅವ್ರೆಲ್ಲ ಮೈನ ಅವರೆಲ್ಲ ಹೆಗಡೆ ಹೆಗಡೆ ನಿಯರೆಸ್ಟ್ ಅವ್ರು.
ಹ್ಮ್ ಹ್ಮ್. belgaum. ಓಹೋ, ಕರೆಕ್ಟ್. ಶಿವಾನಂದ್ ಕೌಜಲ್ಗಿ ಅವ್ರದ್ರ ಅವಾಗ?
ಅವರ ಅವರ ಶಿವಾನಂದ ಕೊಂಜಲಿಗೆ ಯಾವಾಗ ಬಂದ್ರೆ ಎಂಬತ್ತೈದಕ್ಕೆ ಬಂದ್ರೆ ನಮ್ಮ ಪಾರ್ಟಿ.
ಹೌದನ್ರಿ?
ಹ್ಮ್ ಅವ್ರದ್ದು ಪರಿಚಯ ಇಲ್ಲ, ಅವ್ರದ್ದು ಭಾಳ ಹೆಸರು ಹೇಳ್ತಾರೆ.
ಹೇಮಂತ್ ಕೌಜಲ್ಗಿ ಅವರು. ಹಾ ಹಾ ಹಾ.
ಅವ್ರು ವೀರೇಂದ್ರ ಪಾಟೀಲ್ ಜೊತೆಗಾರ ಅವರು
ಹಾ, ಅವಾಗಿತ್ತಿನ ಕಾಲದಾಗ. ಅಡ್ಡಿಲ್ಲ. ಇದು ಜಿಲ್ಲಾ ರಾಜಕಾರಣದ.
ಜಿಲ್ಲಾ ರಾಜಕಾರಣ.
ಆಮೇಲೆ ನಿಮ್ಮದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಯಾವ್ದಾತಂದ್ರೆ ಅವತ್ತ ಯಾವ್ದು ಹೇಳಿದ್ರಲ್ಲ ಸರ್ ನೀವು, ಎಸ್ ಟಿ ಮೀಸಲಾತಿ ಸರ್.
ಮೀಸಲಾತಿಗೆ ಅಂದ್ರೆ ನಮ್ದು ಏನಂದ್ರೆ ನಮ್ಮ ಟೋಟಲ್ ಅಲ್ಲಿ ಎಷ್ಟೇ ಅಂತ ಆರ್ಸಿ ಬಂದಾಗ ಇಬ್ಬರೇ ಇದ್ದೀವಿ.
ಇಬ್ರಾರಿ.
ಇಬ್ಬರೇ ಅಂದ್ರೆ ಒಂದು ಗೋಕಾಕ್, ಒಂದು ವಿರಾಜಪೇಟೆ.
ಹ್ಮ್. ವಿರಾಜಪೇಟೆ.
ವಿರಾಜಪೇಟೆ ಅಲ್ಲಿ ಮರಾಠರು ಎಷ್ಟೇ ಅಂತ ಬರ್ತಾರೆ.
ಹಾ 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 ಹಾ.
ನಾ ಇಲ್ಲಿ ಎಸ್ ಟಿ ಅಂತ ಬಂದ್ರೆ ಅಲ್ಲಿ ಮರಾಠ ಬರ್ತಿದ್ರು.
ಎಸ್ ಟಿ ಅಂತ ಹೇಳಿ.
ಸುಮಾ ವಸಂತ ಏನ್ ಬರ್ತಿದ್ರಲ್ಲ ಅದು ಎಸ್ ಟಿ ಅನ್ಕೊಳ್ಳಿ.
ಹಾ, ಹೌದನ್ರಿ? ಹಾ
ಇಲ್ಲಿ ಅವಾಗ ಕ್ಯಾಬಿನೆಟ್ ಇದು ಮೈನಾರಿಟಿ ಗೌರ್ಮೆಂಟ್ ಇದ್ದವಾಗ.
ಹಾ
ಆಮೇಲೆ ನಮ್ ಜೋಡಿ ಇದ್ದ ಕೊರಟಗೆರೆ ವೀರಣ್ಣ ಅಂತ ಡೆಪ್ಟಿ ಸ್ಪೀಕರ್ ಇದ್ರು, ಅವ್ರು ನಮ್ಮ ಕಮ್ಯುನಿಟಿ ಮನುಷ್ಯರು.
ಹಾ ಹಾ. ಹ್ಮ್.
ಅವರು ಅವಾಗೆಲ್ಲರೂ ಕೂಡಿ ನಮ್ಮ ಮಂದಿ ಮೇಲೆ ಕೇಸ್ ಹಾಕ್ತಿದ್ರು, ಫಾಲ್ಸ್ ಸರ್ಟಿಫಿಕೇಟ್ ಅಂತ ಹೇಳಿ.
ಹಾ ಹಾ ಹಾ
ಈ ಕೆಲವು ಕೇಸ್ ಅದು ನೌಕರಸ್ಥರ ಮೇಲೆ ಕೇಸ್ ಹಾಕ್ತಿದ್ರು.
ಹಾ ಹಾ. ಹ್ಮ್.
ಎಲ್ಲಾ ನೌಕರಸ್ಥರು ಬಂದು ನಮ್ಮ ರೂಮ್ ಬಂದ ಏನ್ ಮಾಡ್ತಿಪ್ಪ, ನಮ್ಗೆ ಏನ್ ಮಾಡಿದಿ ನೀನ, ನಮ್ಮ ಮಂದಿ ನೀ ಏನ್ ಮಾಡಿದಿ ಹಂಗೆ ಅಂತ ಜಗಾಡ್ತಿದ್ರು.
ಓ, ನೌಕರಿ ಇದ್ದವ್ರು ಇದು ಮಾಡಕ್ ಅವರು.
ಫಾಲ್ಸ್ ಸರ್ಟಿಫಿಕೇಟ್ ಸಲುವಾಗಿ.
ಹಾ
ನಾ ಇದೇ ನೋಡಪ್ಪ, ನಿಮ್ಮ ರೊಕ್ಕ ತಗೊಂಡು ನಾನು ರಾಜಕಾರಣ ಮಾಡಿತ್ತಿಲ್ಲ, ನೀವು ನನಗೆ ಹಂಗ ಮಾಡಿ ನನ್ನ ಮೇಲೆ ಹೈಕೋರ್ಟ್ನಾಗ ಕೇಸ್ ಐತಿ, ನೀವೇನ್ ಮಾಡಿದಿರಿ ಇಲ್ಲ.
ಹಾ ಹಾ ಹಾ. ಹೌದೌದು. ಹಾ, ಹೌದು. ಹ್ಮ್.
ಮತ್ ನಾ ಈಗ ಆರ್ಸಿ ಬರ್ಬೇಕಾದ್ರೆ ನಾ ಏನೋ ಮಾಡಿ ಬಂದನ, ನೀವೇನ್ ಮಾಡಿಲ್ಲ.
ಹೌದೌದು.
ನಾ ನನ್ನ ಸ್ವತಃ ಮನುಷ್ಯ ಆತನು ಎಷ್ಟಿ ಮಾಡಿನ
ಹ್ಮ್.
ಹ್ಮ್ ಹ್ಮ್ ಹೌದೌದೌದು.
ತೀರ್ತೀವಿ ನಾವು ಅಂತ ಹೇಳಿದ್ವಿ. ಹೆಂಗ್ ಮಾಡಿ ನೀವು ನೋಡಿಲ್ಲ ಅಂತ ಹೇಳಿದ್ರು. ಆಮೇಲೆ ಎಲ್ಲಾ ಮಿನಿಸ್ಟರ್ಗೂ ಮನೆ ಮನೆ ಭೇಟಿಯಾಗಿ ಮನವಿ ಕೊಟ್ಟು ಕ್ಯಾಬಿನೆಟ್ ತರಾಕ್ ಹಚ್ಚಿದ್ವಿ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೆಗಡೆ ಅವ್ರಿಗೆ ದುಂಬಾಲ್ ಬಿದ್ವಿ. ಆಮೇಲೆ ದೇವೇಗೌಡ, ಜಾಲಪ್ಪ, ರಾಚಯ್ಯ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಹ್ಮ್
ಮಾಡ್ಕೊಂಡು ಅದನ್ನ ಕ್ಯಾಬಿನೆಟ್ ತಗೊಂಬಂದ್ರು. ಕ್ಯಾಬಿನೆಟ್ ತಗೊಂಬಂದು ಯುನಾನಿಮಸ್ಲಿ ರೆಕಮೆಂಡ್ ಮಾಡಿ ಕಳಿಸಿಕೊಟ್ರು.
ಹಾ ಹಾ ಹಾ.
ದೊಡ್ಡ ಉಪಕಾರ ಮಾಡಿದಾರೆ ಆ ಟೈಮ್ದಾಗ.
ಏನಂತ ಇದು ಮಾಡಿದ್ರಿ ಸರ್ ಅವರು?
ಹದಿನೇಳು ಸಿನಾನಿಮಸ್ ನೇಮ್ಸ್ ನಮೋ, ವಾಲ್ಮೀಕಿ, ವಾಲ್ಮೀಕಿ ಮಕ್ಕಳು, ಬೇರೆ ಮಕ್ಕಳು, ಹಿಂಗ ಉಪಪಂಗಡಗಳು ಅವನ್ನೆಲ್ಲ ಸೇರಿಸಿ ಇವೆಲ್ಲ ಎಸ್ ಟಿಗೆ ಸಮಾನ ಪದಗಳು ಅಂತ ಹೇಳಿ ರೆಕಮೆಂಡ್ ಮಾಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸಿಕೊಟ್ರು ಕರ್ನಾಟಕ ಸರ್ಕಾರದವರು.
ಹಾ ಹಾ. ಹ್ಮ್ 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 ಯಾವ ಕರ್ನಾಟಕ ಸರ್ಕಾರ? ಹಾ ಹಾ.
ಆವಾಗ ಅಲ್ಲಿ ಬೇರೆ ಸರ್ಕಾರ ಇತ್ತು, ನಮ್ಮದು ಫೈಲ್ ಹಂಗೆ ಬಿತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ.
ಹ್ಮ್. ಕಾಂಗ್ರೆಸ್ ಸರ್ಕಾರ ಐತೆ. ಹಾ.
ಮತ್ತೆ ನಮ್ಮ ಅದು ಸುದೈವಕ್ಕ ಈ ಅಚಾನಕ್ ನಮ್ಗೆ ಚಂದ್ರಶೇಖರ್ಜಿ ಅವರು ಪ್ರೈಮ್ ಮಿನಿಸ್ಟರ್ ಎಂಟರ್, ಅವ್ರು ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಇದ್ರು, ಅವಾಗ ಇಲ್ಲಿ ಬಂದಿದ್ರು, ಅವ್ರ ಜೊತೆ ಇದ್ವಿ ನಾವೆಲ್ಲ.
ಹ್ಮ್. ಎಂಟರ್ಕ್. ಹೌದೌದು. ಹಾ ಹಾ
ಅಂದ್ಕೂಡ್ಲೆ ಅವಾಗ ನೋಡಿದ್ವಿ, ಮತ್ತೆ ಯಾರು ಹೋದ್ರ ಆಗ್ತೈತಿ, ಉಗ್ರಪ್ಪ ನಮ್ ಜೊತೆ ಇದ್ದ, ಎಲ್ಲಾರು ಒಂದೇ ಪಾರ್ಟಿಯಾಗ ಇದ್ವಿ ನಾವು.
ಹಾ ಹಾ ಹಾ. ಹೌದು.
ಆಮೇಲೆ ವೀರಣ್ಣ ಇದ್ದ ನಮ್ಮ ಪಾರ್ಟಿಯಾಗ.
ಹ್ಮ್
ಎಲ್ಲಾರು ಕೂಡಿ ದೇವೇಗೌಡರಿಗೆ ಹೋಗಿ ಕನ್ವಿನ್ಸ್ ಮಾಡಿ, ದೇವೇಗೌಡರು ಅಂತ ಇಂಟ್ರೆಸ್ಟ್ ಇತ್ತು ಮಾಡಕ್ ಮಾಡಿಸಬೇಕಂತ ಹೇಳಿ, ಅವ್ರ ಕೆಲಸಗಾರನ ಹೌದು ಅಂದ್ಕೂಡ್ಲೆ ಹೋಗಿ ಕೂತ್ ಒಂದೇ ದಿವಸದೊಳಗೆ ಪ್ರೈಮ್ ಮಿನಿಸ್ಟರ್ ಗತ್ತರ ಕೂತ್ ಪ್ರೆಸಿಡೆನ್ಷಿಯಲ್ ಆರ್ಡರ್ ಮಾಡಿಬಿಟ್ರು ಅವ್ರು ನೈಂಟಿ ಟೂದಾಗ ಮೋಸ್ಟ್ಲಿ.
ಹ್ಮ್. ಹಾ ಹಾ ಹಾ. ಹೌದು. ಹ್ಮ್. ಹೌದಲ್ರಿ.
ಹೌದು, ಮಾಡಿ ಮಾಡಿ ನೈಂಟಿ ಟೂ ಮೋಸ್ಟ್ಲಿ ನೆನಪಿಲ್ಲ ನನಗದ, ಅಂದ್ರೆ ಇದು ಎಕ್ಸಾಕ್ಟ್ ಡೇಟ್ ನೆನಪಿಲ್ಲ.
ಹಾ, ನೈಂಟಿ ಟೂದಾಗ.
ಈಗ ಇಷ್ಟು ಖುಷಿ ಆದ್ಲ, ನಾವು ಎಲ್ಲರೂ ನಲವತ್ತು ಲಕ್ಷ ಮಂದಿ ಎಲ್ಲ ಎಷ್ಟೇ ಆತ್ಲ ಈಗ.
ಹ್ಮ್. ನಲವತ್ತು ಲಕ್ಷ ಮಂದಿ ಎಷ್ಟೇ ಆತು.
ಮತ್ತೆ ಈಗ ಅದನ್ನ ಯಾರಾದ್ರೂ ನೆನೆಸ್ತಾರೋ ಬಿಡ್ತಾರೋ,
Because of ಅವತ್ತು ಅವತ್ತು ಹೋರಾಟ ಮಾಡಿದ್ರು.
ನಮ್ಗೆ ನೆನೆಸ್ಬೇಕು ಅಂತಿಲ್ಲ. ನಮ್ಮ ಆತ್ಮಕ್ಕೆ ಸರಿಯಾಗಿ ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ, ನಮ್ಮ ಹಿಂದಿನ ಪೀಳಿಗೆನೂ ಅವ್ರಿಗೆ ಶಿಕ್ಷಣ, ಎಂಪ್ಲಾಯ್ಮೆಂಟ ಇವೆಲ್ಲ ಅನುಕೂಲತೆಗಳು ಸಿಗಲ್ಲ ಅಂತ ತಿಳ್ಕೊಂಡು ಉದ್ದೇಶ ಇರ್ತ.
ಹ್ಮ್ ಹ್ಮ್. ಮುಂದ ನೀವು ಆಯೋಗದ ಯಾವ
ಅದು ಅದು ವೆಂಕಟಸ್ವಾಮಿ ಆಯೋಗದ ಮೆಂಬರ್ ಮಾಡ್ರಿ ನಾವು.
ನಂತರ ಅವಾಗರು?
ಅದ ಅದ ನಮ್ಗೆ eighty first M L A ಆಗಿ ಒಂದು ತಿಂಗಳದಾಗ ಮಾಡಿದ್ರು.
ಹಾ, ಅದ್ರ ರಿಪೋರ್ಟ್ ಪರವಾಗಿ ಇದನ್ರಿ.
ಅದ್ರ ಅದ್ರ ರಿಪೋರ್ಟನ್ನು ಅವ್ರು ಸಬ್ಮಿಟ್ ಮಾಡಿದ್ದು. ಆಮೇಲೆ ಅದು ಸಬ್ಮಿಟ್ ಮಾಡಿದ್ರು ಅದ್ರಾಗ ಕೆಲವು ಪಾಯಿಂಟ್ಸ್ ಇದಕ್ಕೆ ಉಪಯೋಗ ಬರ್ತಿದ್ವಲ್ಲ, ಅಂದ್ರೆ ಅದ್ರಾಗ ಏನು ಮ್ಯಾಟ್ರ್ ಐತೆ ಅನ್ನೋದು ಅಭ್ಯಾಸ ಮಾಡೋರು ಇದ್ರಲ್ಲ.
ಹಾ. ಹ್ಮ್. ಕಂಟೆಂಟ್. ಹಾ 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 ಹಾ.
ಅದ್ರಾಗ ಅದ್ರಾಗ ಎಷ್ಟು ಮಂದಿ ಇದ್ವಿ ಅಂದ್ರೆ ಹದಿನೈದು ಮೆಂಬರ್ ಮೈನ್ ಮೆಂಬರ್ ಇದ್ವಿ ನಾವು.
ಹ್ಮ್. ಹಾ.
ನಾವು ಒಬ್ಬ ಎಮ್ ಎಲ್ ಎ, ಉಳಿದವರೆಲ್ಲ ಹೊರಗಿನ ಸೋಷಿಯಲ್ ವರ್ಕರ್ಸು, ಇಂಟೆಲೆಕ್ಚುವಲು, ಪ್ರೊಫೆಸರ್ಸು ಮತ್ತು ಫ್ರೀಡಮ್ ಫೈಟರ್ಸು, ಇವನ್ನೆಲ್ಲ ಸೇರ್ಪಡೆ ಮಾಡಿ ಅವನಿಗೆ ಕಮಿಟಿ ಮಾಡ್ಯಾರ.
ಓ. ಹಾ. ಓ, ಇವರೆಲ್ಲ ಸೇರ್ಪಡೆ. ಹಾ ಹಾ ಹಾ. ಅಂದ್ರೆ ನಿಮ್ಮ ದೊಡ್ಡ ಸಾಧನೆ ಅಂದ್ರೆ ಎಸ್ ಟಿ ಸಮಾನಾರ್ಥಕ.
ಎಸ್ ಟಿ ಸಮಾನಾಂತರ ಎಲ್ಲ ಪದಗಳನ್ನು ವಿಶೇಷವಾಗಿ ನಮ್ಮ ಕ್ಯಾಬಿನೆಟ್ನಾಗ ಇಟ್ಟುಕೊಂಡು ಕಳಿಸಿ ಮಾಡಿದ್ದು ನಮಗೆ ದೊಡ್ಡ ಹೆಗ್ಗಳಿಕೆ ಅಂದ್ರೆ ಅಡ್ಡಿ ಅನ್ನೋದು.
ಹಾ ಹಾ
ಯಾಕಂದ್ರೆ ಈಗ ಒಂದು ಕಾಗದ ಓದು ಓದ್ ಮುಗ್ಸಕ್ಕಾಗೋದಿಲ್ಲ ನಮ್ಗ, ಮತ್ತೊಂದು ಕಾಗದ ಕೊಟ್ಟರೆ ಅದು ನೋಡುದಿಲ್ಲ.
ಹೌದೌದೌದು. ಹೌದೌದೌದು.
ನಮಗೇನ್ ಪ್ರಚಾರ ಬೇಕು, ನಾವು ಅದನ್ನ ಮಾಡಬೇಕು, ನಮ್ಮ ಪ್ರಚಾರ ಬೇಕು, ನಾವು ಅದ್ರ ಬಗ್ಗೆ ಏನ್ ಮಾಡಿಲ್ಲ.
ಹಾ ಹ್ಮ್
ನಮ್ಮ ಸ್ವಂತ ಮನುಷ್ಯನಿಂದ ಹೋರಾಟ ಮಾಡಿ ನಾವು.
ಹಾ ಹಾ
ಯಾಕಂದ್ರೆ ಹಳ್ಳಿಯಾಗಿದ್ದ ಶಿಕ್ಷಣ ಕಲಿಯುವಾಗ ನಾವು ಎಷ್ಟು ಇದ್ದಿದ್ರೆ ನಮ್ಗೆ ಎಷ್ಟು ಬೆನಿಫಿಟ್ ಸಿಗ್ತಿತ್ತು.
ಹಾ ಹಾ ಅವಾಗ ನಿಮ್ಗೆ ಸೌಲಭ್ಯ ಇರ್ಲೇ ಇಲ್ಲ.
ಇಲ್ಲ ಇಲ್ಲ, ಬಿ ಟಿಗೆ ಎಟ್ರಿ, ಬಿ ಟಿಗೆ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಕೊಡ್ತಾರ.
ಬಿ ಟಿ ಅಂದ್ರೆ ಏನ್ರಿ?
ಬ್ಯಾಕ್ವರ್ಡ್ ಟ್ರೈಬ್ ಅಂತ ಟ್ರೀಟ್ ಮಾಡ್ತಾರೆ.
ಹಾ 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 ಹಾ.
ಎಸ್ ಟಿ ಅಂತ ಟ್ರೀಟ್ ಮಾಡೋದಕ್ಕಿಲ್ಲ, ಎಸ್ ಟಿ ಅಂತ ಟ್ರೀಟ್ ಮಾಡಿದ್ರೆ ನಮ್ಗೆ ಹೆಚ್ಚಿನ ಅನುಕೂಲ ಸಿಗ್ತದೆ.
ಹೋ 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 ಕರೆಕ್ಟ್. ಈಗ jarkiholi ಎಷ್ಟೇ ಅಂತ ಅದಾರ ತಗ್ತ್ಕೋರಿ ಈಗ.
ಹಾ,
ಈಗ ಅವ್ರು ಅವರು ಎಷ್ಟೇನನ್ರಿ?
ಅವರು ಎಸ್ ಟಿ.
ಅಲ್ಲ, ಇದಕ್ಕಿಂತ ನೀವು ನೀವು ಬರ್ಗಿದ್ ಮೊದ್ಲಾಗಿತ್ತ?
ನಾವು ಬರುತ್ತಿದ್ದ ಮೊದಲು ನೋಡ್ರಿ, ಎಕ್ಸೆಪ್ಟ್ ಎಲ್ ಎಸ್ ನಾಯ್ಕ್ ಗುಡ್ಡಾಕಾಯು ಇವರಿಬ್ಬರು ಬಿಟ್ರೆ ಯಾರಿಗೂ ಸರ್ಟಿಫಿಕೇಟ್ ಸಿಗ್ತಿರ್ಲಿಲ್ಲ.
ಹ್ಮ್ ಹಾ ಹೌದನ್ರಿ?
ಹ್ಮ್ ಎಕ್ಸೆಪ್ಟ್ ಥರ್ಡ್ ನಾ ಬಂದವು ಹೋಗಕ್ಕೆ ಹೋರಾಟ ಮಾಡಿ ತಗೊಂಡವ್ರು ನಾವು ಸರ್ಟಿಫಿಕೇಟ್ ಹದಿನೇಳು ಹದಿನೇಳು ಅದ್ರಾಗ ಇನ್ನೂ ಒಂದ ಬೇರೆ ಅನ್ನೋದ ಇನ್ನೂ ಒಂದ್ ಸ್ವಲ್ಪ ಉಳಿದೈತದ.
ಹಾ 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 ಹದಿನೇಳು ಸೇರ್ಸನ. ಹಾ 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 ಹಾ
ಇಲ್ಲಿ ನಮ್ಮ ಉತ್ತರ ನಮ್ಮ ಈ ಮಹಾರಾಷ್ಟ್ರ ಬಾರ್ಡರ್ ಏರಿಯಾದಾಗ ಬೇರಡ್ ಅಂತ ವರ್ಡ್ ಉಪಯೋಗ ಮಾಡ್ಯಾರ ಅವ್ರು.
ಹಾ ಹಾ ಹೌದು ಹೌದಾ.
ಬೇಡರ್ ಅಂತ ಬರೆಯಾಕ ಬಂದಿಲ್ಲ, and because of Maratha influence ಅದು ಬೇರಡ್ ಆಗೈತೆ.
ಹಾ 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 ಹಾ. ಓ, ಅಂದ್ರೆ ಅವ್ರು ಹಿಂದುಳಿದ ಯಾವ ವರ್ಗದಾಗ ಬರ್ತಾರೆ?
ಅದ ಅದನ್ನೇ ಅದ ಈಗೇನು ಅವೆಲ್ಲ ಹೋಗ್ಯಾವ ಈಗ ಈಗೆಲ್ಲ ಎಲ್ಲ ಎಷ್ಟು ವರ್ಷ ಆದ್ರೆ ನಲವತ್ತು ವರ್ಷ ಅಂದ್ರೆ ಎಲ್ಲ ಈಗ ಬರ್ಕೊಂಡಿಲ್ಲ ನಾಯಕ ನಾಯಕ ಎಲ್ಲ ಆಗ್ಯಾರ.
ಹ್ಮ್ ಹಾ, ಅವ್ರ ಮಕ್ಕಳೆಲ್ಲ ಆಗ್ಯಾರ ಎಲ್ಲ. ಹಾ ಹಾ.
ಮತ್ತೆ ಈಗ ಅದು ಅನುಕೂಲವಾಗೈತಿ. ಆದ್ರೆ ಅದು ಎಷ್ಟು ಮಂದಿಗೆ ಈಗ ಹಳಬರಿಗೆ ಗೊತ್ತ ಇದ್ದಂಗ ಈಗ ಹೊಸಬರಿಗೆ ಯಾರಿಗೂ ಗೊತ್ತಿಲ್ಲ.
ಆದ್ರೆ ನಿಮ್ಗೆ ನಿಮ್ಗೆ ದೊಡ್ಡ ನಿಮ್ದು ಮೊದಲನೇ ಎಮ್ ಎಲ್ ಎ ದೊಡ್ಡ ಸಾಧನೆ ಅಂದ್ರೆ ಅದೇ ನಿಮ್ದು.
ಹೌದು, ಅಗದಿ ಗುಡ್.
ನಿಮ್ಗೆಲ್ಲ ಡೆವಲಪ್ಮೆಂಟ್ಗಿಂತಲೂ ಹಾ
ಹೌದು, ಎಷ್ಟೇ ಆದದಂತೂ ಹಿಸ್ಟ್ರಿ.
ಒಂದು ಟನಲ್ ಇದ್ದರು ಬಲದಂಡೆ ಕಾಲುವೆ ಪಾರಾಗುವ ಅಂತ ಮಾಡಿದ್ದು ಇಂಪಾರ್ಟೆಂಟ್.
ಹ್ಮ್ ಹೌದು, ಅದ ಅದು ಅದು
ಇವತ್ತೇನ್ ನೀರಾವರಿ ಆಗೈತೆ, ಬಲದಂಡೆ ಕಾಲುವೆ ಎಲ್ಲ ಆಗೈತಲ್ಲ, ಅದಕ್ಕೆ ಮೂಲ ಕಾರಣೀಭೂತರು ಆ, ದೇವೇಗೌಡರು.
ದೇವರು.
ನಿಮ್ಮ ಒತ್ತಾಸೆ ದೇವೇಗೌಡರು ಮಾಡಿದ್ರು.
ಹ್ಮ್
ಎರಡನೇದು ಎಸ್ ಟಿ ಸಮುದಾಯ ಅಂತ ಕನ್ಸಿಡರ್ ಆಗ್ಬೇಕಾದ್ರೆ ಹದಿನೇಳು ಉಪ ಪಂಗಡಗಳೆಲ್ಲ ಸೇರ್ಪಡೆಯಾಗಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆ, ಆದೇಶ ಹೊರಡಿಸುತ್ತಿಲ್ಲ.
ಇಲ್ಲಿಂದ ರೆಕಮೆಂಡ್ ಮಾಡಿ ಕಳಿಸಿದ್ದು ನಮ್ಮ ಹೆಗಡೆಯವರಿಗೆ, ನಮ್ಮ ಹೆಗಡೆ ಸರ್ಕಾರಕ್ಕೆ ಸಲ್ಲಬೇಕು, ರಾಮಕೃಷ್ಣ ಹೆಗಡೆ ಸರ್ಕಾರಕ್ಕೆ ದೇವೇಗೌಡರಿಗೆ ಸಲ್ಲಬೇಕು.
ಅದು ರಾಮಕೃಷ್ಣ ಹೆಗಡೆ ಅವರು. ಹಾ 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 ಹಾ
ಮತ್ತು ಬೊಮ್ಮಾಯಿಯವರು ಇದ್ರು. ಇದನ್ನೆಲ್ಲ ಮಾಡ್ಲಿಕ್ಕೆ ಬೊಮ್ಮಾಯಿಯವರು ಕಾರಣಕರ್ತರು, ಇಲ್ಲ ಅಂತ ಹೇಳ್ಬಾರ್ದು.
ಹಾ ಹಾ ಕರೆಕ್ಟ್. ಇದೆಲ್ಲ ಈ ಕಾರಣದ್ರು.
ಇನ್ನು ಅವ್ರ ಕಾಲದಾಗ ಆದದ್ದು.
ಹ್ಮ್
ಆಮೇಲೆ ಜಾಲಪ್ಪ ಇದ್ದ, ಶಿಂದ್ಯಾ ಇದ್ರು, ಇವರೆಲ್ಲರೂ ಒಂದ್ ಒಮ್ಮನಸಿಂದ ಮಾಡ್ಕೊಟ್ಟಾರ.
ಹ್ಮ್ ಹ್ಮ್ ಹಾ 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 ಹಾ
ಯಾಕಂದ್ರೆ ಈಗ ಒಬ್ಬ ಎಮ್ ಎಲ್ ಎ ಈಗ ನಮ್ಮ ಎಸ್ ಟಿ ಇಂದ ಈಗ ನಮ್ಗೆಲ್ಲ ಮುಂದೆ ಸಮಾಜ ಬರಲಿ, ನಮ್ಗೆಲ್ಲ ಹಿಂದೆ ಹೋಟ್ ಬೇಕು, ಇವೆಲ್ಲ ಇಂಥ ಅವ್ರದ್ದು ರಾಜಕಾರಣ ಮಾಡಿಕೊಟ್ಟಾರ.
ಹಾ ಹಾ ಒಟ್ಟು ಅವಾಗ ಅನುಕೂಲ ಆಗ್ತದಲ್ಲ.
ಅನುಕೂಲ ಅನುಕೂಲ ಆಗ್ತದೆ.
ಹಾ, ಹದಿನೇಳು ಉಪ ಪಂಗಡಗಳನ್ನು ಸೇರಿಸಿದ್ರು.
ಸೇರಿಸಿದ್ರು. ಸೇರಿಸಿದ ಬಳಿಕ ನಮ್ಮ ಜನಸಂಖ್ಯೆ ಎಷ್ಟು ಜನಸಂಖ್ಯೆ ಇತ್ತ ಎಲ್ಲ ಎಷ್ಟು ಬಂದ್ಬಿಟ್ರು ಉಪಪದಗಳು ಅಲ್ಲ.
ಓಹೋ, ಎಲ್ಲ.
ಆಮೇಲೆ ಅವ್ರಿಗೆ ರಾಜಕೀಯವಾಗಿ ಒಂದು ಹೆಚ್ಚಿನ ಒತ್ತಾಸೆ ಸಿಕ್ಕಂಗೆ ಆಗ್ಬಿಡ್ತು ಅವ್ರಿಗೆ.
ಹ್ಮ್ ಹಾ ಹಾ
ಅಷ್ಟಾಗಿ ಮೊದಲು ಬರೀ ಒಂದು ಎರಡು ಎಮ್ ಎಲ್ ಎ ಬರುವಂತ ಇದರಲ್ಲಿ ಈಗ ಹತ್ತರಿಂದ ಹದಿನೇಳು ಮಂದಿ ಬರ್ತಾರೆ.
ಹ್ಮ್ ಹ್ಮ್ ಹದಿನೇಳು ಮಂದಿ ಕಾರಣ because of ಹದಿನೇಳು ಮಂದಿ.
Because ಅವ ಯಾಕಂತಂದ್ರೆ ನಮ್ ಜನಸಂಖ್ಯೆ ಅನುಗುಣವಾಗಿ ನಮ್ಗೆ ರಿಸರ್ವೇಶನ್ ಸಿಕ್ತು.
ಹಾ
ಸೊ ಅದ್ರ ಸಲುವಾಗಿ ನಮ್ಗೆ ಹೆಚ್ಚು ಸೀಟ್ ಬರಾಕತ್ತದ.
ಹಾ ಹದಿನೈದು ಮಂದಿ ರಿಸರ್ವೇಶನ್.
ಅದೇ ರಿಸರ್ವೇಶನ್ ಮ್ಯಾಗ ಬರ್ತಾರೆ.
ಹಾ ಹಾ
ಜನರಲ್ ಆಗಿ ಬರೋರು ನಮ್ಮ ಭಾಳ ಮಂದಿ ಅದಾರ, ಅನುಕೂಲಸ್ಥರದಾರು ಅನುಕೂಲಸ್ಥರದಾರು ಒಳ್ಳೆಯವ್ರದಾರು, ಅವ್ರು ತಾವು ಬರ್ತಾ ಇದಾರೆ.
ಹಾ ಅದ ಹಾ ಹಾ
ಈ ರಿಸರ್ವೇಶನ್ ಬರೋರ್ದು ಬಹಳ ಹೆಮ್ಮೆ ವಿಷಯ ಅಲ್ಲ.
ಹೌದೌದು. ಅಂದ್ರೆ ಅವತ್ತಿನ ಜನಸಂಖ್ಯೆ ಹೆಚ್ಚಾದ್ರಿಂದ ಅದ ಇದ್ರ ಮೇಲೆ ಮೀಸಲಾತಿ ಹಾ ಹಾ ಇವತ್ತಿನ ಕಾಲದಾಗ ತಲೆ ಎತ್ತಿ ನೋಡುವಂಗ.
ಮೀಸಲಾತಿ ಕಂಟಿನ್ಯೂ. ಹೌದಾ, ಅದು ಹೇಳಿ ಕೇಳಿ. ಯಾಕಂದ್ರೆ ನಮ್ಗ ಎಸ್ ಟಿ ಸಮಾಜ ಅಂದ್ರೆ ಏನ್ಪ ಗೊತ್ತಿಲ್ಲ ಅನ್ನೋಂತ ಮಟ್ಟದಾಗಿದ್ದಾಗ ಇವತ್ತ ರಾಜಕೀಯದಲ್ಲಿ ಹೆಸರು ಮಾಡುವಂತ ಮಟ್ಟಕ್ಕೆ ಹೋಗ್ಯಾರ.
ಹ್ಮ್ ಹ್ಮ್ ಹಾ ಅದ ಒಂದು ಇದು.
ಹೆಮ್ಮೆ ಪಡ್ಬೇಕ. ಇಲ್ಲ ಇಲ್ಲ ಅನ್ನುವಂಥದ್ದಲ್ಲ. ಎಲ್ಲರೂ ನಮ್ಮ ಜನ ಒಳ್ಳೊಳ್ಳೆ ಹುದ್ದೆಗಳಿದಾರ ಮತ್ತು ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳು ಕಟ್ಟಿದಾರೆ, ಎಲ್ಲ ಒಂದು ಒಂದು ಲೆವೆಲ್ ಬಂದಾರ.
ಹಾ
ನಾನು ನಾನು ಎಂಬತ್ತ್ ಮೂರರಲ್ಲಿ ಶಾಸಕನಾಗಿ ಬಂದಾಗ ನಾ ಎಲ್ಲರಲ್ಲಿ ವಿನಂತಿ ಮಾಡಿಕೊಡ್ತಿದ್ದೆ ನಮ್ಮ ಮಿನಿಸ್ಟರಲ್ಲಿ, ನನಗೆ ಏನೋ ಮಾಡಬೇಡ್ರಿ ನೀವು, ನನಗೆ ಎಷ್ಟೇ ಒಂದು ಮಾಡಿಕೊಡ್ರಿ, ಯಾಕ ನೀ ಎಷ್ಟು ಬಗಣಿತಿದ್ದಿ ಮಾರಾಯ ಅಂತ ಬೈತಿದ್ರು.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಸರ್ ಎಷ್ಟೇ ಮಾಡ್ಕೊಂಡ್ರಿ ನಮ್ಮ ಮಂದೆಲ್ಲ ಎಮ್ ಎಲ್ ಎ ಆದಂಗ.
ಹಾ ಹಾ ಹಾ
ಎಸ್ ಟಿ ಆತಂದ್ರ ನಮ್ ಜನ ಎಲ್ಲ ಆದಂಗ, ನಾವ್ ಒಬ್ಬ ಅಲ್ರಿ, ನಮ್ ಜನ ಎಲ್ಲ ಆದಂಗ.
ಹಾ
ಯಾಕೆ ಅಟ್ಟು ನಿಂತೀವಿ ನೀವು ಬರೀ ಗಪ್ಪಿರಲ್ಲ ಅಂತ ಕೇಳ್ತಿದ್ರು. ಏ ಇಲ್ರಿ, ನಾವು ಎಸ್ ಟಿ ಎಲ್ಲಾರು ಮಾಡಕ ಬೇಕು, ನಮ್ಗೆ ಗೊತ್ತಾಯ ಅನ್ಕೂಡ್ಲೆ ಆಯ್ತು ಬಿಡಪ್ಪ ಮಾಡೋಣ ಅಂತೇಳಿ ಸ್ವಲ್ಪ ನಗ್ತಿದ್ರು.
ಹಾ ಅಂದ್ರೆ ನಿಮ್ಗೆ ಒತ್ತಾಯ ಇತ್ತು. ಹ್ಮ್
ಅದ ಕಾಲು ಕೂಡಿ ಬಂತು. ಮತ್ತು ಒಳ್ಳೆಯ ವಾತಾವರಣದಾಗ ನಮ್ಮ ಕ್ಯಾಬಿನೆಟ್ ಮಂತ್ರಿಗಳಿದ್ರು ಜನತಾ ಪರಿವಾರದಾಗ, ಅದು ನಮ್ಗೆ ಅನುಕೂಲ ಮಾಡಿಕೊಟ್ಟ ದೊಡ್ಡ ಉಪಕಾರ ಮಾಡಿದ್ರು.
ಹ್ಮ್
ಅದು ನನ್ನ ದೊಡ್ಡ ಸಾಧನೆ ಅಂತ ಹೇಳ್ಬೇಕು.
ಓ
ಹದಿನೇಳು ಉಪಪದಗಳನ್ನು ಎಷ್ಟು ಒಳಗೆ ಸೇರಿಸಿದ್ದೆ ನನ್ನ ಮನಸ್ಸಿಗೆ ಮಾತ್ರ ಒಳ್ಳೆಯ ಆಶಯ ನಂದು ಈಡೇರಿತಪ್ಪ, ಅದು ನನ್ನ ಹೆಮ್ಮೆ ವಿಷಯ ಅಂತ ನಾ ತಿಳ್ಕೊಂಡಿದ್ದೆ ನಾನು.
ಹ್ಮ್ ಒಳ್ಳೇದು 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 ಸರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.